ಕೆಲವರೆಲ್ಲ ಕೇಳ್ತಾರೆ, ಆಶ್ರಮ ಮಾಡಿ ಎಷ್ಟು ದುಡ್ಡು ಮಾಡಿದ್ದೀರಾ, ಮತ್ತು ಆಶ್ರಮ ಮಾಡಿ ಒಳ್ಳೆ ದುಡ್ಡು ಮಾಡೋರೆ.
ಹಾಂ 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 ಹಾಂ
ನಿಜವಾಗ್ಲೂ ಮಾಡಿದ್ದೀನಿ ಇದೆ. ಯಾಕೆ ಗೊತ್ತಾ, ಇದು ನಾವು ಸ್ಕೂಲ್ಗಳಲ್ಲಿ ಚಿಕ್ಕ ಮಕ್ಕಳಿದ್ದಾಗ ನಾವು ಕೆಳಗಡೆ ಕುತ್ಕೊತಾ ಇದ್ವಿ.
ಹಾಂ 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 ಹಾಂ
ಯಾವುದೋ ಫಸ್ಟ್ ರ್ಯಾಂಕ್ ಬಂದರೆ ಚೆನ್ನಾಗಿ ಓದ್ಬಿಟ್ಟು ತೊಗೊಂಡಾಗ ಈ ಥರ ಒಂದು ಮೂಮೆಂಟ್ ಕೊಡೋದು.
ಹಾಂ ಹೌದು. ಹಾಂ ಹಾಂ ನಿಜ ನಿಜ.
ಜಸ್ಟ್ ಇದೊಂದು ಕೊಟ್ಬಿಟ್ರೆ, ಓ ಮಕ್ಕಳು ಏನೋ ಸಾಧನೆ ಮಾಡೋರೆ, ಏನೋ ಒಂದು ಇದು ಮಾಡೋರೆ ನೋಡು, ಇವಾಗ ನಾವೇನು ತಗೊಳಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ವಿ.
ಹಾಂ ಹಾಂ ದೊಡ್ಡ ಖುಷಿ. ಹಾಂ ನಿಜ. ಹಾಂ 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 ಹಾಂ
ನಾವು ಓದಿದ್ದು ಕಡಿಮೆ ಹೇಳಿದ್ದು, ಇಂಥದ್ದೊಂದು ಅವಾರ್ಡ್ ಬಂದರೆ ಅವಾಗ ಖುಷಿ ಆಗ್ಬಿಡೋದು.
ಹೌದು ಹೌದು.
ಆದರೆ ಇವಾಗ ಎಷ್ಟು ಪ್ರೀತಿಯಿಂದ, ಎಷ್ಟು ಜವಾಬ್ದಾರಿಯಿಂದ, ಎಷ್ಟು ಜನ ಪ್ರೀತಿ ತೋರಿಸ್ತಾರೆ, ಎಷ್ಟು ಗೌರವ ಕೊಡ್ತಾರೆ ಅಂದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಇದೊಂಥರ ಇದು ಆಸ್ತಿ ಅಂತ ನನಗೆ ಹೇಳ್ತೀನಿ ಯಾವಾಗಲೂ.
ಹಾಂ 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 ಅಯ್ಯೋ ನಿಜ ಅಣ್ಣ, ಅದನ್ನೇ ನೋಡ್ತಾ ಇದ್ದೀನಿ, ಎಷ್ಟೊಂದು ಅವಾರ್ಡ್ಸ್ ಇದೆ, ಇಡಕ್ ಜಾಗ ಇಲ್ಲದೆ ಇರುವಷ್ಟು ಎಲ್ಲ ಜನರ ಪ್ರೀತಿ ಇದ್ರಲ್ಲಿ.
ಹಾಂ, ಅಂದರೆ ಇಲ್ಲ, ಇಲ್ಲಿದೆ ನೋಡಿ, ಇಲ್ಲಿದೆ, ಅಲ್ಲಿದೆ, ಆಮೇಲೆ ಅಲ್ಲಿ ಒಳಗಡೆ ಇದೆ, ಎಲ್ಲ ಹಾಗೆ ಮಡಗ್ಬಿಟ್ಟಿದೆ.
ಹಾಂ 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 ಹಾಂ
ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಇದೆಲ್ಲ ಬಂದಿದೆ, ಖುಷಿ ಆಯಿತು, ಆದರೆ ಇದ್ರ ಹಿಂದೆ ಎಷ್ಟು ಅವಮಾನಗಳಿದೆ.
ಹಾಂ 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 ಅಯ್ಯೋ ತುಂಬ ಅದ್ರ ಹಿಂದ್ಗಡೆ ನೀವು ಏನೇನೆಲ್ಲ ಕಷ್ಟಪಟ್ಟಿದ್ದೀರ ಅಣ್ಣ. ಅದೇ ನಿಮ್ಗೆ ಯಾವ ಥರ ಒಂದು ಅವಮಾನಗಳನ್ನೆಲ್ಲ ಫೇಸ್ ಮಾಡಿದಿರಣ್ಣ ಇದರಲ್ಲಿ?
ಇದ್ರಲ್ಲಿ ಅದೇ ಹೇಳ್ತಾ ಇದೆಯಲ್ಲ, ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಮೊದಲು ಅವಮಾನ
ಹಾಂ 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 ನಂತರ ಸನ್ಮಾನ.
ಆಮೇಲೆ ಸನ್ಮಾನ ಅಂತಾರಲ್ಲ, ಹಾಗೆ ಅದು ಎಷ್ಟು ಸತ್ಯ ಅಂದರೆ, ನಾವು ಸಂಸ್ಥೆ ಸ್ಟಾರ್ಟ್ ಮಾಡಿದಾಗ ಊಟನ ತೂಕ ಹಾಕವ್ರೆ.
ಹೌದೌದು. ಹಾಂ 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 ಹಾಂ
ಅಂದರೆ ನಾವು ಲಾಕ್ಡೌನ್ ಟೈಮಲ್ಲಿ ಫಸ್ಟ್ ಇಷ್ಟೇ ಆಗಿದ್ದು, ಮಾಮೂಲಿ ಫಂಕ್ಷನ್ಸಲ್ಲಿ ಉಳಿಯೋ ಊಟನ ಆಶ್ರಮಗಳಿಗೆ ಮತ್ತು ರಸ್ತೆಗಳಿಗೆ ಕೊಡ್ತಾ ಇದ್ವಿ.
ಹಾಂ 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 ಹ್ಞೂ ಹಾಂ ಹಾಂ ಹಾಂ
ಅವಾಗ ಹೇಗೆ ಮಾತಾಡೋದು ಅಂದರೆ, ಯಾವುದೋ ಊಟ ಕೊಡ್ತದೆ, ಅದನ್ನು ತಂದ್ಬಿಟ್ಟು ಇವ್ರು ವೀಡಿಯೋ ಮಾಡಾಕ್ತದೆ ಅಂತ ಹೇಳ್ತಾ ಇದ್ರು.
ಹಾಂ
ವಿಡಿಯೋ ಮಾಡಾಕೋ ಉದ್ದೇಶ ಏನು ಅಂದರೆ, ಇನ್ನೊಂದಷ್ಟು ಫಂಕ್ಷನ್ಗಳಲ್ಲಿ ಊಟ ಮಿಗೋದು ಗೊತ್ತಾಗುತ್ತೆ ಆ ವಿಡಿಯೋ ನೋಡಿದ್ರೆ.
ಓ ಹಾಂ ಹಾಂ ಹೌದೌದು. ಹಾಂ ಹಾಂ
ಅದ್ರಲ್ಲಿ ತಂದು ಊಟ ಕೊಟ್ಟರೆ, ಊಟ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಫಂಕ್ಷನ್ಸಲ್ಲಿ ಅಡುಗೆ ಮಾಡೋದು, ಅಡುಗೆ ಮಾಡಿ ಮೋದಿ ಪಾಲಾಗೋದ್ಕಿಂತ ಹಸ್ತೋರ್ಗೆ ಊಟ ಆಗುತ್ತೆ, ಬಿಸಿ ಬಿಸಿ ಊಟ.
ಹಾಂ ಹೌದು. ಹಾಂ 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 ಹೌದೌದು. ಹೌದು ನಿಜ ನಿಜ.
ಫಂಕ್ಷನ್ ಬಿಸಿಲಿ ಏನು ಮಾಡ್ತದೆ, ಜನ ಎಲ್ಲ ಬಂದೋದ್ಮೇಲೆ ಚೆಲ್ಬಿಡ್ತದೆ.
ಹೌದು ಬಿಸಾಕ್ತಾರ.
ಅದೇ ಊಟ ತಂದು ಗುಡಿಸ್ಲು ಮನೆಗಳ ಹತ್ರ ಅಲ್ಲಿ ಇಲ್ಲಿ ಕೊಟ್ಟರೆ ಕೈ ಮುಕ್ಕೊಂಡು ಊಟ ಮಾಡ್ತದೆ.
ಹಾಂ ನಿಜ. ಅಯ್ಯೋ
ಆ ಕಾನ್ಸೆಪ್ಟ್ ಮಾಡಿದ್ದು ಜನಕ್ಕೆ ಕೆಲವ್ರಿಗೆ ಅರ್ಥ ಆಗಲಿಲ್ಲ.
ಹಾಂ
ಅದಾದಮೇಲೆ ಯಾವುದೋ ಊಟ ಕೊಡ್ತದೆ, ವೀಡಿಯೋ ಮಾಡಾಕ್ತದೆ ಅಂತ ಮಾತಾಡಿದ್ರು.
ಹಾಂ ಅದೇ.
ಅದಾದಮೇಲೆ ಮಾತಾಡೋದು ಮಾತಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡೋಣ ಅಂತ ಹೇಳಿ ಆಮೇಲೆ ರಸ್ತೆಗಳಲ್ಲಿ ಇರೋರಿಗೆ ಊಟ ಕೊಡ್ತಾಯಿದ್ವಿ, ಆಮೇಲೆ ಆಶ್ರಮಗಳಿಗೆ ಸೇರಿಸ್ತಾ ಇದ್ವಿ.
ಹಾಂ ಅದೇ. ಹಾಂ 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 ಹಾಂ
ಅದಕ್ಕೇನು ಮಾತಾಡೋದು, ರಸ್ತೆಗಳಲ್ಲಿ ಇರೋದನ್ನ ಆಶ್ರಮಕ್ಕೆ ಸೇರಿಸ್ತಾರೆ, ಆಶ್ರಮಕ್ಕೆ ಏನು ಹೆಲ್ಪ್ ಮಾಡಲ್ಲ, ವೀಡಿಯೋ ಮಾಡ್ಕೊಂತದೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಸರಿ, ನಾವು ಯಾಕೆ ಆಶ್ರಮ ಮಾಡೋಕ್ಕಾಗಲ್ಲ, ಎಲ್ಲ ಝೀರೋಯಿಂದನೇ ತಾನೇ ಸ್ಟಾರ್ಟ್ ಮಾಡೋದು.
ಹಾಂ ಹಾಂ ಹೌದು, ಜೀರೋಯಿಂದನೇ ಬರಬೇಕು.
ಸರಿ, ನಾವು ಒಂದು ಚಿಕ್ಕದಾಗಿ ಮಾಡೋಣ ಅಂದ್ಬಿಟ್ಟು ಬಾಡಿಗೆ ಜಾಗ ತೊಗೊಂಡು ಅಲ್ಲೊಂದಷ್ಟು ಲಕ್ಷ ಖರ್ಚು ಮಾಡಿ ಒಂದಷ್ಟು ಶೀಟ್ ಥರ ಕಟ್ಟಿ ಒಂದು ಶೀಟ್ ಮನೆ ಕಟ್ಟಿದ್ವಿ.
ಹಾಂ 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 ಅದೇ. ಹಾಂ
ಅಲ್ಲಿ ಒಂದು 3-3.5 ವರ್ಷ ಆಶ್ರಮ ನಡೆಸಿದ್ವಿ.
ಹಾಂ ಹಾಂ
ಅದಾದಮೇಲೆ ಅವರು ಪಾಪ ಖಾಲಿ ಮಾಡಬೇಕು, ನಾವು ಬಿಲ್ಡಿಂಗ್ ಕಟ್ಟಬೇಕು ಅಂದರು.
ನಿಜ. ಹಾಂ
ಆಮೇಲೆ ಅದ್ರ ಒಳಗಡೆ ನಾನಾ ಥರ ಲಾಕ್ಡೌನ್ ಟೈಮಲ್ಲಿ ರೇಷನ್ ಕಿಟ್ ಕೊಡೋಕೆ ಹೋದಾಗ, ಮತ್ತು ಲಾಕ್ಡೌನ್ ಟೈಮಲ್ಲಿ ಅನ್ನದಾನ ಮಾಡೋಕ್ಕೆ ಹೋದಾಗ ಊಟನ ಕೆಲವರು ಹುಡುಗರು ನಮ್ಮ ಜೊತೇಲಿ ಇದ್ದಿದ್ದು ಹುಡುಗರೇ, ಉದಾಹರಣೆಗೆ ನಮ್ಮ ಜೊತೆಲಿರೋ ಸ್ನೇಹಿತರುಗಳ ಕೆಲವರು ಊಟ ತೂಕ ಹಾಕೋದು, ಊಟ ತೂಕ ಹಾಕ್ಬಿಟ್ಟು ಕೊಡೋದು ಕೊಡ್ತೀರಾ, ಹೊಟ್ಟೆ ತುಂಬ ಕೊಡೋಕ್ಕಾಗಲ್ವಾ ಅಂದರು.
ಅದೇ. ಹಾಂ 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 ಅದೇ. ಹಾಂ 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 ಹಾಂ
ಈಗ ದಾನ ಧರ್ಮ ಮಾಡೋದ್ರಲ್ಲಿ ನಾವು ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅನ್ನೋದೇನಿಲ್ಲ, 1 ರೂಪಾಯಿ ಕೊಟ್ಟರು ದಾನ ಧರ್ಮನೇ, ಮಾಡೋ ಮನ್ಸಿರುತ್ತಲ್ಲ ಅದಕ್ಕೆ ಗೌರವ ಕೊಡಬೇಕು.
ಹ್ಞೂ ಹ್ಞೂ ಹೌದು. ಹಾಂ ಹಾಂ ಹೌದಲ್ಲ, ನಿಜ. ಹಾಂ ಹಾಂ ಆ ಮಾಡೋ ಮನ್ಸು ಅದು ದೊಡ್ಡದದ.
ಈಗ ಈಗ ನನ್ನ ಕೈಲಿಲ್ಲ, ಇನ್ನೊಬ್ರ ಕೈಲಿ ಐತೆ ಅಂದಾಗ ಕೆಲವರು ಅನ್ನ ಹಾಕಕ್ಕಾಗಿಲ್ಲ ಅಂದ್ರು ಅನ್ನ ಹಾಕೋ ದಾರಿ ತೋರ್ಸು ಅಂತ ಹೇಳ್ತಾರೆ, ಅನ್ನ ಹಾಕೋ ಮನೆ ತೋರ್ಸು ಅಂತ ಹೇಳ್ತಾರೆ. ದೊಡ್ಡವ್ರು ಹೇಳಿರೋ ಮಾತು, ನಾವ್ ಹೇಳ್ತಾ ಇಲ್ಲ. ಆ ರೀತಿ ಇದ್ದಾಗ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಬಂದಾಗ ಒಂದಷ್ಟು ಚುಚ್ಚೋ ಮಾತುಗಳು, ಒಂದಷ್ಟು ಅವಮಾನಗಳು, ಒಂದಷ್ಟು ಜನ ನಿನ್ ಕೈಲಿ ಆಗೋದೇ ಇಲ್ಲ, ಇವನ್ಗೆ ತಿನ್ನಕ್ ಅನ್ನ ಇಲ್ಲ, ಬರೀ ಮಾತಾಡ್ತಾರೆ. ಒಂದ್ ಸೆಕೆಂಡ್, ಏನ್ ಗೊತ್ತಾ, ಬರೀ ಮಾತಾಡ್ತಾರೆ, ಒಂದಷ್ಟು ಅವಮಾನಗಳು ಮಾಡೋದು. ನಾನು ಅದನ್ನೆಲ್ಲ ಅವಮಾನಗಳ ತರ ತಗೊಳ್ಳಿಲ್ಲ, ಸ್ಫೂರ್ತಿಯಾಗಿ ತಗೊಂಡೆ. ಅವರೇ ನನಗೆ ಸ್ಫೂರ್ತಿ, ಅವರೇ ನನಗೆ ಗುರುಗಳು ಅನ್ನೋ ರೀತಿಲಿ ತಗೊಂಡೆ. ಏನಕ್ಕೆ ತಗೊಂಡೆ ಅಂದ್ರೆ ಅವರೆಲ್ಲ ಅಷ್ಟು ಅವಮಾನ ಮಾಡಿದ್ಕೆ ನಿನ್ ಕೈಲಿ ಏನಾಗಲ್ಲ ಅಂತದೋ ಇವತ್ತುವರೆಗೂ ಅದು ಮಾಡೇ ಅಭ್ಯಾಸ ಬರ್ತದೆ. ಅದರಿಂದ ಇವತ್ತಿಷ್ಟು ಪ್ರೀತಿ, ಇಷ್ಟು ಗೌರವ, ಇಷ್ಟು ಜನ ಪ್ರೀತಿ ವಿಶ್ವಾಸ ತೋರಿಸ್ತಾರೆ, ಇಷ್ಟು ಹೇಳ್ಬೋದು. ಯಾಕೆಂದ್ರೆ ಎಲ್ಲ ಬಂದವರು ಹೇಳ್ತಾರೆ ಎಷ್ಟು ಅವಾರ್ಡ್ಗಳಿದೆ, ಎಷ್ಟು ಪ್ರಶಸ್ತಿಗಳಿದೆ. ನೋಡಿ, ಇದು ಮಂಡ್ಯದಲ್ಲಿ ಹೇಳೋದು ಉದಾಹರಣೆ, ಇಷ್ಟೆಲ್ಲ ಅವಮಾನಗಳಾಗಬೇಕು ಫಸ್ಟು ಪ್ರತಿಯೊಬ್ಬ ಮನುಷ್ಯಂಗೂ ಅವಮಾನ ಆಗಬೇಕು.
ಅದೇ
ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅನ್ನೋ ಮಾತುಗಳು ಬರಬೇಕು.
ಅಲ್ಲ, ಆ ಥರದವ್ರು ಇದ್ರೇನೆ ನಮಗ ಒಂದು ನುಗ್ಗಕ್ ಒಂದು ದಾರಿ ನಮ್ಗೆ.
ಅವರೇ ಸ್ಫೂರ್ತಿ. 100% ನಾನು ಹೇಳ್ತಾ ಇಲ್ವಾ, ಪ್ರತಿಯೊಬ್ರು ಹೇಳಿರ್ತಾರೆ ಈ ಮಾತನ್ನ.
ಹೌದು ಹೌದು.
ಎಲ್ಲಿ ಅವಮಾನ ಆಗುತ್ತೋ, ಎಲ್ಲಿ ನಿನಗೆ ಚೀಪಾಗಿ ಮಾತಾಡ್ತಾರೆ, ಎಲ್ಲಿ ನಿನಗೆ ಬೇಕಾಬಿಟ್ಟಿಯಾಗಿ ನೋಡ್ತಾರೆ, ನಿನಗೆ ತುಂಬಾ ಕೀಳಾಗಿ ನೋಡ್ತಾರೆ, ನಿನ್ ಕೈಲಿ ಏನು ಆಗಲ್ಲ ಅಂತದೆ, ನಿನ್ ಕೈಲಿ ಏನು ಮಾಡೋಕ್ಕಾಗೋದೇ ಇಲ್ಲ ಅಂತದೆ. ಪ್ರತಿಯೊಬ್ರಿಗೂ ಹೇಳೋದು ನಾನು ಒಂದೇ ಮಾತು, ಚಿಕ್ಕವನಾಗಿ ಅವ್ರು ಏನು ಮಾಡೋಕ್ಕಾಗಲ್ಲ ಅಂತದ ಅಂಥದನ್ನೇ ಮಾಡಿ, ಅಂಥದನ್ನೇ ಫೋಕಸ್ ಮಾಡಿ. ಅದ್ರಲ್ಲಿ ಒಂದಲ್ಲ ಒಂದು ದಿನ, ಒಂದು ದಿನ, ಒಂದಲ್ಲ ಒಂದಿನ ನಾವು ಕಷ್ಟಪಡ್ತಾನೇ ಇರಬೇಕು. ಆದ್ರೆ ಒಂದಲ್ಲ ಒಂದಿನ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಆ ಸಿಕ್ಕಿದಾಗ ನಿಮ್ಗೆ ಯಾರು ಅವಮಾನ ಮಾಡಿರ್ತಾರೆ. ಇವತ್ತಿಗೂ ಬದಲ್ ಎಷ್ಟೋ ಕಾರ್ಯಕ್ರಮಗಳಲ್ಲಿ ಕೆಲವರು ಅವಮಾನ ಮಾಡಿರೋರು ಪಾಪ ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿರ್ತಾರೆ, ತುಂಬಾ ಚೀಪಾಗಿ ಮಾತಾಡಿದ್ರೆ ಇನ್ನೊಂದು ಮೂಲೆಯಲ್ಲಿ ಎಲ್ಲೋ ಕೂತಿರ್ತಾರೆ.
ನಿಜ ನಿಜ.
ನಮ್ಮನ್ನ ಒಂದು ಒಳ್ಳೊಳ್ಳೆ ವೇದಿಕೆಗಳಲ್ಲಿ ಕೂತಿರ್ತಾರಲ್ಲ ದೊಡ್ಡ ದೊಡ್ಡವರು, ಅಂತ ವ್ಯಕ್ತಿಗಳ ಪಕ್ಕ ಕೂರಿಸ್ತಾರೆ. ಅಂದ್ರೆ ಹೇಳೋದು ಅವರೆಲ್ಲ ನಮ್ಗೆ ಅವಮಾನ ಮಾಡೋದು ಎಲ್ಲಿರ್ತಾರೆ ಹೇಳಿ, ಅಲ್ಲೇ ಇರ್ತಾರೆ,
ಅಲ್ಲೇ ಇರ್ತಾರೆ. ಅವ್ರು ಮಾತಾಡೋರು ಮಾತನಾಡ್ತಾನೆ
ಮಾತಾಡ್ತಾನೆ ಇರ್ತಾರೆ. ಅಂದ್ರೆ ಅದನ್ನೇ ಹೇಳೋದು, ನಮ್ ಕೆಲಸ ಮಾತಾಡಬೇಕು. ನಾನು ಅವತ್ತೆಲ್ಲ ರಿಯಾಕ್ಟ್ ಮಾಡಕ್ ಹೋಗಿಲ್ಲ. ಆಮೇಲೆ ಈ ಸಾವಿರ ಜನ ಸಾವಿರ ಮಾತಾಡ್ಲಿ, ನಾವು ರಿಯಾಕ್ಟ್ ಮಾಡಬಾರ್ದು. ಯಾಕೆ ಗೊತ್ತಾ, ನಾವು ಏನೇ ಮಾಡ್ಲಿ, ಒಬ್ಬ ವ್ಯಕ್ತಿ ಇಷ್ಟ ಇಲ್ಲ ಅಂದ್ರೆ ನಾನು ಏನೇ ಮಾಡ್ಲಿ ಅದು ಅವ್ರು ಕೆಟ್ಟದಾಗೆ ಕಾಣಿಸುತ್ತೆ. ಒಬ್ಬ ವ್ಯಕ್ತಿ ನಮ್ಗೆ ಇಷ್ಟ ಆಗ್ಬಿಟ್ರೆ ನಾವ್ ಏನೇ ಮಾಡಿದ್ರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಅವ್ನು ಕೆಟ್ಟದ್ ಮಾಡಿದ್ರು ಚೆನ್ನಾಗಿ ಕಾಣಿಸುತ್ತೆ.
ನಾನು ಅವ್ನ ಬ್ರದರ್ ಅವ್ರ ಮನೆಗೆ ಹೋಗಿ ನಾವು ಅನ್ನ ತಿಂದಿಲ್ಲ, ಅವ್ರದ್ದೇನೋ ನಾವು ಕೆಟ್ಟದಾಗ ಮಾತಾಡಿಲ್ಲ, ಅವ್ರು ನಾವು ಕೆಟ್ಟದಾಗ ನೋಡಿಲ್ಲ, ನಾನು ಇನ್ನೊಬ್ರು ವಿಚಾರನೂ ಮಾತಾಡಕ್ ಹೋಗಲ್ಲ, ಅವ್ರು ಚೆನ್ನಾಗಿರ್ಲಿ ಅಂತಾನೆ ಬಯಸ್ತೀವಿ.
ನಿಜ,
ಆದ್ರೂ ನಮ್ಮ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಏನ್ ಹೇಳಿ, ಏನ್ ಹೇಳ್ಬೋದು ಹೇಳಿ?
ಅದೇ ಅವ್ರಿಗೇನೆ ಬಿಟ್ಟಾಕ್ತಾ ಇರೋದಷ್ಟೇ, ನಮ್ ಕೆಲಸ ನಾವು ಮಾಡೋದಷ್ಟೇ.
ಅಂದ್ರೆ ಅವ್ರಿಗೆ ನಮ್ ತರ ನಾವ್ ಈ ತರ ಆಗಕ್ಕಾಗ್ತಿಲ್ಲ, ನಾವ್ ಈ ರೀತಿ ಮಾಡಕ್ಕಾಗ್ತಿಲ್ಲ, ಇವ್ನು ಏನು ಇಲ್ದಂಗೆ ಹಿಂಗ್ ಓಡಾಡ್ಕೊಂಡು ಹೆಂಗೋ ಆರಾಮಾಗಿದ್ದ, ಅದು ಬರಬಾರ್ದು.
ಅಸೂಯೆ ಭಾವನೆ ಅವರಿಗೆ
ಹೇಳ್ತಾ ಇಲ್ವಾ, ನಾವು ಚಿಕ್ಕದಿಂದ ಸ್ಟಾರ್ಟ್ ಮಾಡಿದಾಗ ನಾನು ಹೇಳೋದು, ಕೆಲವರೆಲ್ಲ ಯಾವ್ಯಾವ ರೀತಿ ಮಾತಾಡೋದು ಗೊತ್ತಾ, ಯಾವ್ಯಾವ ರೀತಿ ಮಾತಾಡೋದು ಅಂದ್ರೆ ಆಗದೇ ಇಲ್ಲ, ಮಾಡೋಕ್ಕಾಗದೇ ಇಲ್ಲ. ಒಂದು ಕುಟುಂಬ ಆಶ್ರಮ ಮಾಡಿದಾಗ ಒಂದು ಮನೇಲಿ ತಂದೆ ತಾಯಿನ ನಮ್ಮ ಕುಟುಂಬನ ಸಾಕಕ್ಕಾಗ್ತಿಲ್ಲ, ಆ ಜನನ್ ಕರ್ಕೊಂಬಂದ್ ಸಾಕ್ತಾನ ಅಂತ ಮಾತಾಡೋದು.
ನೋಡ್ಕೊಳ್ಳಿಲ್ಲ ಒಬ್ಬ 3 ವರ್ಷ ಆಶ್ರಮ ಹೇಳಿದ್ದು ನಡೆಸಲೇ ಇಲ್ವಾ?
ಹೌದಲ್ಲ. ಹಾಂ ಹಾಂ. ಹೌದೌದು.
ಅದಾದಮೇಲೆ ಈ ಜಾಗಕ್ಕೆ ಬಂದಾಗ 1 ಲಕ್ಷ ಬಡ್ಡಿಗೆ ತಂದು ಕೊಟ್ಟಿದ್ದ ಅಮೌಂಟ್ ಇದು ಹೇಳಿದ್ದು ಸ್ಟಾರ್ಟಿಂಗು.
ಹಾಂ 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 ಹಾಂ. ಇದನ್ನು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ. ಹಾಂ ಹಾಂ, ನಿಜ.
ಆಮೇಲೆ ತುಂಬ ಬೇಕಾಗಿರೋ ಹತ್ರ 2 ಲಕ್ಷ 1 ಲಕ್ಷ ಹಿಂಗೆ ಸಾಲಗಳು ಮಾಡ್ಕೊಂಡು ತಗೊಂಬಂದು ಒಂದಷ್ಟು ಅಡ್ವಾನ್ಸ್ ಕೊಟ್ಬಿಟ್ಟು ಕಟ್ಟಕ್ಕೆ ಶುರು ಮಾಡಿದ್ವಿ.
ಹಾಂ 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 ಹಾಂ
ಎಷ್ಟೋ ಜನ ನಾನು ಕೇಳಿದ್ರು, ನಾನು ವಿಡಿಯೋ ಮಾಡಿದ್ದೀನಿ ಕೇಳೋಂಥ ವಿಡಿಯೋ, ಒಂದೇ ವಿಡಿಯೋ ಮಾಡಿದ್ದು.
ಹಾಂ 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 ಹಾಂ
ಅದು ಏನಕ್ಕೋಸ್ಕರ ಮಾಡಿದ್ದು ಅಂದರೆ ಒಂದು 2-3 ವಿಡಿಯೋ ತುಂಬ ಜನ ನೀವು ಆಶ್ರಮ ಸ್ಟಾರ್ಟ್ ಮಾಡಿದಾಗಿಂದ ನಿಮ್ಗೆ ಏನು ಬೇಕು ಕೇಳಿ, ಏನು ಬೇಕು ಕೇಳಿ ಅಂತ ತುಂಬ ಜನ ಹೇಳ್ಕೊಂಬಂದರು.
ಹಾಂ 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 ಹಾಂ
ಪರ್ಸ್ನಲಾಗಿ ಫೋನ್ ಮಾಡಿ ನಿಮ್ಗೆ ಏನು ಬೇಕು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ನಾನು ಅಣ್ಣ ಒಂದು ಆಶ್ರಮ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ಆ ಟೈಮಲ್ಲಿ ನಿಮ್ಗೆ ಏನು ಅನ್ಸುತ್ತೋ ಅದು ಮಾಡಿ ಅಂತ ಹೇಳಿದ್ರೆ.
ಹಾಂ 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 ಹಾಂ
ಆ ಕಟ್ಟೋ ಟೈಮಲ್ಲಿ ಏನಾಯಿತು, ಒಂದು 2 ವಿಡಿಯೋ ಮಾಡಾಕ್ತೆ, ಯಾರಿಗಾದ್ರೂ ಇಷ್ಟ ಇದ್ದರೆ ಸಿಮೆಂಟು ಆಲೋ ಬ್ಲ್ಯಾಕು ಈ ಥರ ಹಣ ಬೇಡ, ಹಣ ಬೇಡ, ಒಂದು ಕಲ್ಲಾಗುತ್ತಾ ನಿಮ್ಗೆ ಮಾಡಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಎಲ್ಲರಿಗೂ ಕಳಿಸಿದ್ವಿ.
ಹಾಂ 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 ಸಹಾಯ ಮಾಡಿ ಅಂತೇಳಿ. ಅದೇ ಹಣ ಬೇಡ ಈ ಥರ ನಿಮ್ಮ. ಹಾಂ ಹಾಂ. ಅದೇ. ಹಾಂ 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 ಹಾಂ
ನಮ್ಮ ಸ್ನೇಹಿತರ ಪ್ರೀತಿ ವಿಶ್ವಾಸಕ್ಕೆ ಒಂದು ಅಷ್ಟು ವಿಡಿಯೋಗಳು ಮಾಡಿದ್ರು.
ಹಾಂ ಹಾಂ.
ಅಂದರೆ ಆಶ್ರಮ ನಡ್ಸೋಕ್ಕಲ್ಲ, 2 ಫ್ಲೋರ್ ಕಟ್ಟಕ್ಕೆ, ಬರೀ ಈಗ ಸೆಲ್ಲರು ಮತ್ತು ಈ ಫ್ಲೋರ್ ಕಟ್ಟಕ್ಕೆ, ಇದು ಕಟ್ಟಕ್ಕೆ ಏನು ಬಂದಿತ್ತು ಅವಾಗ ಹೆಚ್ಚು ಕಡಿಮೆ 1.25 ಕೋಟಿವರೆಗೂ ಇದು ಮಾಡ್ಕೊಂಡು ಕೈಯಿಂದ ಹಾಕೊಂಡು ಇದು ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ.
ಅದೇ ಇದನ್ನು ಕಟ್ಟಲಿಕ್ಕೆ. ಅದೇ. ಓಕೆ. ಹಾಂ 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 ಹಾಂ.
ಸಾಲಗಳು ಅಲ್ಲಿಂದ ಇಲ್ಲಿಂದ ಇದು ಮಾಡ್ಕೊಂಡು ಈಗ ಹೆಂಗಾಗೋಯ್ತು ಅಂದರೆ ಇಷ್ಟು ಖರ್ಚಾಯಿತು.
ಓಕೆ.
ಇದಾದಮೇಲೆ ಈ ಫ್ಲೋರು ಮತ್ತು ಇನ್ನು 2 ಫ್ಲೋರ್ ಏನು ಕಟ್ಟಿದ್ದೀವಿ, ನಾನು ಎಲ್ಲೂ ಕೇಳೋಂಥ ವಿಡಿಯೋ ಹಾಕಿಲ್ಲ.
ಹಾಂ ಹಾಂ ಹಾಂ.
ಆಶ್ರಮ ನಡ್ಸೋಕ್ಕಂತೂ ಇವತ್ತುವರೆಗೂ ನಾನು ವಿಡಿಯೋಗಳು ಮಾಡಾಕಿಲ್ಲ.
ಓಕೆ. ಹಾಂ
ಆಮೇಲೆ ಕೆಲವರೆಲ್ಲ ದುಡ್ಡು ಮಾಡ್ತೀರಿ ದುಡ್ಡು ಮಾಡ್ತೀರಿ, ನಾನು ಒತ್ತಿ ಒತ್ತಿ ಅದನ್ನೇ ಹೇಳ್ತಿದ್ದೆ.
ಹಾಂ ಹಾಂ.
ಒಂದು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಲ್ಲ.
ಹೌದು, ನಿಜ.
2, ರಸ್ತೆಗಳ ಕಲೆಕ್ಷನ್ ಕಳಿಸಲ್ಲ.
ಹಾಂ ಹಾಂ
ಮೂರನೇದು, ನನಗೆ ಅದು ಕೊಡಿ ಇದು ಕೊಡಿ ಅಂದ್ಬಿಟ್ಟು ಟೆಲಿಕಾಲು ಇನ್ನೊಂದು ಮತ್ತೊಂದು ಮಾಡಿಲ್ಲ.
ಹಾಂ ಹಾಂ
ಆಮೇಲೆ ನನಗೆ ಪರಿಚಯ ಇರೋರ್ಗೂ ನಾನು ಫೋನ್ ಮಾಡಿ ಕೇಳೋಂಥ ಕಾನ್ಸೆಪ್ಟು ಕೇಳೋಂಥ ವಿಡಿಯೋಗಳು ಮಾಡೋಕ್ಕಲ್ಲ.
ಹಾಂ.
ದುಡ್ಡು ಎಲ್ಲಿಂದ ಬರುತ್ತೆ?
ನಿಜ.
ಇವತ್ತು ಕೇಳೋದೇನೆ ಕೊಡೋದು ಕಷ್ಟ, ಕೇಳಿದ್ರೇನೆ ಕೊಡೋದು ಕಷ್ಟ.
ತುಂಬ ಕಷ್ಟ. ಹೌದೌದು.
ನಾವು ಕೇಳ್ತಾನೆ ಇಲ್ವಲ್ಲ.
ಹಾಂ ಹಾಂ ಹಾಂ.
ಜನಧ್ವನಿ ಸೇವಾ ಟ್ರಸ್ಟಿಂದ ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ ಕೇಳ್ತಾನೆ ಇಲ್ಲ.
ನಿಜ.
ದುಡ್ಡು ಎಲ್ಲಿಂದ ಬರುತ್ತೆ?
ಹಾಂ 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 ಹಾಂ
ಹೌದು, ನಾನು ಸಾಲ ಮಾಡ್ತಾ ಇದ್ದೀನಿ, ತಂದು ಮಾಡ್ತಾ ಇದ್ದೀನಿ. ಆಮೇಲೆ ಕಾಣದಿರೋ ಅಂಥ ಕೈಗಳು ನಮ್ಮ ಸೇವೆ ನೋಡಿ ಸಹಾಯ ಮಾಡ್ತಾ ಇದ್ದಾವೆ.
ಹಾಂ ಹಾಂ
ಇಲ್ಲ ಅಂತ ನಾನು ಹೇಳ್ತಿಲ್ಲ, ನಾನು ಒಬ್ಬನಿಂದ ನಡೀತಿದೆ ಅಂತ ಹೇಳ್ತಿಲ್ಲ, ಎಲ್ಲರೂ ಪ್ರೀತಿ ವಿಶ್ವಾಸದಿಂದನೇ ನಡೀತಾ ಇದೆ.
ಹಾಂ. ಅದೇ.
ಆದರೆ ನಾನು ದುಡ್ಡು ಮಾಡ್ಕೊಂಡಿಲ್ಲ, ಸಾಲ ಮಾಡಿದ್ದೀನಿ.
ಹಾಂ
ಹೇಳ್ಕೊಳಕ್ಕಲ್ಲ, ಅಷ್ಟು ಸಾಲ ಮಾಡಿದ್ದೀನಿ. ಆ ಸಾಲ ಮಾಡಿದ್ದೀನಿ ಅಂದ್ಬಿಟ್ಟು ನಾನೇನೋ ಸಿಂಪತಿ ಗಿಟ್ಟಿಸ್ಕೊಬೇಕು ಇನ್ನೊಂದಿಲ್ಲ.
ಹಾಂ.
ರಿಯಾಲಿಟಿಯಾಗಿ ಅಟ್ಲೀಸ್ಟ್ ನಮ್ಗೆ ಗೊತ್ತಿರೋರಿಗೆ ಏನು ಮಾಡ್ತಾ ಇದ್ದೀನಿ ಅನ್ನೋ ವಿಚಾರ ಗೊತ್ತಾಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಅದೇ
ಕೆಲವರು ಆಶ್ರಮ ಮಾಡಿ ದುಡ್ಡು ಮಾಡಿದ್ದೀನಿ ಅಂತವಲ್ಲ, ಆ ರೀತಿ ಇರೋರಿಗೆ ಅಟ್ಲೀಸ್ಟ್ ಅರ್ಥ ಆಗಲಿ.
ಅದೇ ಅದೇ. ಹಾಂ. ಅದೇ ಅದೇ, ನಿಜ.
ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಇಷ್ಟ ಇಲ್ಲ ಅಂದರೆ ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ, ಅವಶ್ಯಕತೆನೇ ಇಲ್ಲ.
ಹಾಂ ಹಾಂ ಹಾಂ.
ಆದರೆ ದುಡ್ಡು ಮಾಡಿಲ್ಲ, ಸಾಲ ಮಾಡಿದ್ದೀನಿ.
ಅದೇ. ಹಾಂ ಹಾಂ
ಏನಾದರೂ ಪ್ರೂಫ್ ಬೇಕು ಅಂದರೆ ಒಂದು ಚಿಕ್ಕ ಹುಡುಗ ಬರಲಿ, ಅಣ್ಣ ನೀನು ವೀಡಿಯೋದಲ್ಲಿ ಸುಳ್ಳು ಹೇಳ್ತಿದ್ಯಾ, ನೀನು ಸಾಲ ಮಾಡಿಲ್ಲ, ನಿಜ ಹೇಳೋಣ ಅಂತ ಹೇಳಿ ಪ್ರೂಫ್ ಸಮೇತ ತೋರಿಸ್ತೀನಿ.
ಹಾಂ ಹಾಂ ಹಾಂ. ಇದು ಎಲ್ಲ ಅದೆಲ್ಲ ಪ್ರೂಫ್ಸ್ ಇದೆ ನಿಮ್ಮ ಹತ್ರ ಎಲ್ಲ.
ಪ್ರೂಫ್ ಸಮೇತ ತೋರಿಸ್ತೀನಿ.
ಹಾಂ.
ಮತ್ತು ನಾನು ತಿಂಗಳಿಗೆ ಎಷ್ಟು ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ, ಬಡ್ಡಿಗೆ ತಂದು ಬಡ್ಡಿ ಕಟ್ತಾ ಇದ್ದೀನಿ.
ನಿಜ. ಹಾಂ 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 ಹಾಂ
ಯಾಕೆಂದರೆ ಆಶ್ರಮದ ಮೇಲೆ ಲೋನ್ ಆಗಲ್ಲ ಬದ.
ಹಾಂ.
ನಮ್ಮ ವೈಫ್ ಅದು ಪರ್ಸ್ನಲ್ ಲೋನ್ ಅದು ಇದು ಮಾಡಿಸ್ಕೊಂಡಿದ್ದೀವಿ.
ಹೌದು. ಹಾಂ ಹಾಂ. ಓಕೆ.
ಜೊತೆಗೆ ಇವಾಗ ಫ್ಯಾಕ್ಟ್ರಿ ಆದರೆ ಫ್ಯಾಕ್ಟ್ರಿ ಮೇಲೆ ಲೋನ್ ಮಾಡ್ಸೋಣ ಅಂದ್ಬಿಟ್ಟು ಎಲ್ಲ ಅಲ್ಲಿಂದ ಇಲ್ಲಿಂದ ತಂದು ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿದ್ದೀವಿ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ
ಸ್ವಾರ್ಥಕ್ಕೆ ಏನೂ ಮಾಡಿಲ್ಲ, ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ವಿ.
ಹಾಂ ಹಾಂ.
ನಾನು ಅವಾಗಲೇ ಹೇಳಿದೆ, ನಾವಿಲ್ಲ ಅಂದ್ರೂ ಇರಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ, ಶಾಶ್ವತವಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ.
ಅದೇ ಅದೇ ಅದೇ. ಹಾಂ ಹಾಂ ಹಾಂ
ನಾವು ಏನು ಬರ್ತದೆ ಹೇಳಲ್ವಾ, ಇಷ್ಟು ಊಟ ಮಾಡ್ತೀವಿ, ಒಂದಿಷ್ಟು ಜಾಗದಲ್ಲಿ ಮಲ್ಕೊತೀವಿ ಅಲ್ವಾ.
ಹಾಂ. ಹೌದೌದು, ಅಷ್ಟೇ. ಹಾಂ, ಹೌದೌದು.
ಅದು ಬಿಟ್ಟು ಇನ್ನೇನಾದರೂ ನಾವು ರಾಯಲ್ಲಾಗೆ ಒಬ್ಬ ಬಟ್ಟೆ ಹಾಕೊಬೋದು, ಓಡಾಡ್ಬೋದು, ಅದು ಸೆಕೆಂಡು.
ಹಾಂ ಹಾಂ ಹೌದೌದು.
ಆದರೆ ಹೇಳೋದು ಮನುಷ್ಯ ತಿನ್ನೋದು ಅನ್ನನೇ ತಾನೆ, ಎಷ್ಟಾಗುತ್ತೋ ಅಷ್ಟೇ ತಿಂತಾನೆ.
ಹಾಂ, ಅಷ್ಟೇ ಅಲ್ಲ, ಅಷ್ಟೇ. ಹೌದೌದು.
ಅಂದರೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು, ಇಷ್ಟೆಲ್ಲ ಜವಾಬ್ದಾರಿ ತೊಗೊಂಡು, ಇಷ್ಟೆಲ್ಲ ರಿಸ್ಕ್ಗಳು ತೊಗೊಂಡು, ನಿದ್ದೆಗೆಟ್ಕೊಂಡು, ಕಷ್ಟಪಟ್ಕೊಂಡು ನನ್ನ ಜೀವನ ಮಾಡೋಕ್ಕೆ ಇದರಿಂದ ಮಾಡಬೇಕು ಅಂದಿದ್ರೆ ನಾನು ಯಾವುದಾದ್ರು ಸಿಂಪಲಾಗಿ ಹೇಳ್ತೀನಿ, ಒಂದು ಶೀಟ್ ಥರ
ಹಾಂ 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 ಹಾಂ
ಅರಮನೆ ಥರ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋದೇನು ಬೇಕಾಗಿರ್ಲಿಲ್ವಲ್ಲ.
ಹೌದೌದು, ಒಂದು ಸೀಟ್ ಕಟ್ಕೊಂಡು ಶುರು ಮಾಡ್ಬೋದು.
ಏನು ಥರ ಕಟ್ಟಿದ್ರೆ ಬಂದವ್ರಿಗೆಲ್ಲ ಅಯ್ಯೋ ಪಾಪ ಆ ಥರ ಮಾಡೋರೆ ಅಂದರೆ ಅದೇನಂತಾರೆ ಆರಾಮಾಗಿ ಇವಾಗ ಇನ್ನೂ ನೋಡಿದವ್ರಿಗೆ ಅನುಕೂಲ ಆಗಬೇಕು.
ಹಾಂ, ಸಿಂಪತಿ ಗಿಟ್ಟಿಸ್ಕೊಂಡು ದುಡ್ಡು.
ಈ ಥರ ಬಂದಾಗ ಏನು ಅನ್ಸುತ್ತೆ, ಸಕ್ಕದ ಕಟ್ಟವ್ರೆ, ನಾರ್ಮಲಾಗಿ ಪಾಪ ಕೆಲವ್ರು ನೋಡಿದಾಗ ಏನು ಅನ್ಕೊಂತಾರೆ, ಚೆನ್ನಾಗಿ ಕಟ್ಟವ್ರೆ, ಏನು ಪ್ರಾಬ್ಲಮ್ ಇಲ್ಲ ಅನ್ಕೊಂತಾರೆ.
ಹೌದೌದು. ಹಾಂ ಹಾಂ ಹೌದು. ಹಾಂ ಹಾಂ ನಿಜ ನಿಜ.
ಪ್ರಾಬ್ಲಮ್ನ ನಾನು ತೋರ್ಸ್ಕೊಂತಿಲ್ಲ, ಹೇಳ್ಕೊಂತಿಲ್ಲ, ನಾನು ಕೊಡಿ ಅಂತ ನಾನು ಕೇಳ್ತಾ ಇಲ್ಲ.
ಹಾಂ ಹಾಂ
ನಾನು ಯಾರೇ ಬಂದರೂ ಕೇಳೋದು ಒಂದೇ, ಕೊಡಿ, ಪ್ರೀತಿ ವಿಶ್ವಾಸ ಕೊಡಿ, ಆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ.
ಹಾಂ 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 ನಿಜ ನಿಜ.
ನಾವು ವಾಟರ್ ಫ್ಯಾಕ್ಟ್ರಿ ಮಾಡಿದ್ದೀವಿ, ಆ ವಾಟರ್ ಬಾಟ್ಲು ತಗೊಳ್ಳಿ ನಿಮ್ಮ ಕಾರ್ಯಕ್ರಮ ಆದರೆ ಅದ್ರಲ್ಲಿ
ಹೌದೌದು. ಹಾಂ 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 ನೀವು ಅವ್ರು ಕೊಡೋದು ಬೇಡ ನಿಮಗೆ. ನೀವು ವಾಟ್ರದ್ದೇನ ಶುರು ಮಾಡಿದ್ರಲ್ಲ, ಅದನ್ನು ಪರ್ಚೇಸ್ ಮಾಡಿದ್ರೆ ಅದರಿಂದ ಇಲ್ಲಿರೋರಿಗೆ ಒಂದು ಅನ್ನಕ್ಕೆ ದಾರಿ ಆಗತ್ತೆ.
ಅದೊಂದು ಆಶೀರ್ವಾದ ಮಾಡಿ ಅಂತ ನಿಜವಾಗ್ಲೂ ಆ ರೀತಿ ಕೇಳ್ಕೊಂತಿದೆ.
ನಿಜ ನಿಜ. ಹೌದು ಹೌದೌದು.
ಅದು ಬಿಟ್ಟು ನನಗೆ ಅದು ಬೇಕು ಇದು ಬೇಕು ಅಂತ ಹೇಳಿದಿದ್ರೆ ಹೇಳ್ತಾ ಇಲ್ವಾ, ಇಷ್ಟು ಪ್ರೀತಿ ವಿಶ್ವಾಸ, ಇಷ್ಟು ಜನ, ಎಷ್ಟು ಕಾರ್ಯಕ್ರಮ ಕರೆಸಿ ನಾವು ಕೆಲವ್ರನ್ನ ಸಿನಿಮಾದಲ್ಲಿ, ಕೆಲವೊಂದು ವೇದಿಕೆಗಳಲ್ಲಿ, ಇನ್ನೊಂದು ಮತ್ತೊಂದು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ನೋಡ್ತಾ ಇದ್ವಿ.
ಹಾಂ ಹಾಂ ಅದೇ. ಹಾಂ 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 ಹಾಂ
ಇವತ್ತು ವೇದಿಕೆಗಳಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಉದಾಹರಣೆ ಈ ಕಾರ್ಡು, ಇದೊಂದು ಕುರುಬಳ್ಳಿಲಿ ಕಾರ್ಯಕ್ರಮ ನಡೀತಾ ಇದೆ.
ಹಾಂ ಹಾಂ ಹಾಂ
ನಾವು ಹೇಳೋದು ತುಂಬ ದೊಡ್ಡ ದೊಡ್ಡದೆಲ್ಲ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಏನಂತ ಹಾಕಿದಾರಲ್ಲಿ ಮುಖ್ಯ ಅತಿಥಿಗಳು ಅಂತ ಹಾಕಿದ್ದಾರೆ.
ಹಾಂ ಹಾಂ ಹೌದಲ್ಲ, ನಿಜ.
ನಾನು ಯಾವುದೇ ರಾಜಕಾರಣಿ ಮಗ ಅಲ್ಲ, ಯಾವುದೇ ಸೆಲೆಬ್ರಿಟಿ ಮಗ ಅಲ್ಲ.
ಹಾಂ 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 ಹಾಂ
ನಮ್ಮ ತಂದೆ ತಾಯಿ, ನಮ್ಮ ತಾಯಿ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಿದ್ರು, ನಮ್ಮ ತಂದೆ ಗಾರೆ ಕೆಲಸ ಮಾಡ್ತಾಯಿದ್ರು.
ಹಾಂ
ಹೇಳ್ತಾ ಇರೋದು ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಿದ್ಕೆ ಇವತ್ತು ಜನರು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ.
ಹಾಂ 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 ನಿಜ.
ಅರ್ಥ ಮಾಡ್ಕೊಳ್ಳಿ.
ಹೌದು.
ಇವತ್ತು ಮುಖ್ಯ ಅತಿಥಿ ಅಂತ ಹಾಕಿ ಈ ರೀತಿ ಇನ್ವಿಟೇಷನ್ ಯಾರು ಕೊಡ್ತಾರೆ ಬ್ರದರ್?
ಹಾಂ,
ನೀವು ನೋಡಿದ್ರಲ್ಲ ಅಲ್ವಾ, ಪ್ರೀತಿ ವಿಶ್ವಾಸಕ್ಕೆ ಅಲ್ವಾ?
ಮಾಡಿಸಲ್ಲ ಸುಮ್ಮನೆ ಯಾರು ಯಾರು. ಹಾಂ, ನಿಮ್ಮೊಂದು ಸೇವೆ ನೋಡಿಬಿಟ್ಟು ನಿಮ್ಮ ಬಗ್ಗೆ ಗೊತ್ತಿದ್ದಿದ್ದಕ್ಕೆ ಮಾಡಿಸಿದಾರೆ ಅದನ್ನು.
ಹೌದು ಹೌದು ಹೌದು.
ನಿಜ.
ಈಗ ಕೆಲವೊಂದು ಇದ್ರಲ್ಲಿ ಅವಾರ್ಡ್ಗಳು ನೋಡ್ಬೋದು. ಇದು ನೋಡಕ್ ಮಾತ್ರ ಏನೋ ಒಂದು ಬಾಕ್ಸಲ್ಲಿ ಇಲ್ಲಿ ಇದೆ ಅಂತ.
ಹಾಂ ಹಾಂ
ಇವರು MLA, Mandya MLA ನೋಡಿ, ಇಲ್ಲಿ ತೋರಿಸ್ಬೋದು ನಿಮಗೆ.
ಹಾಂ ಹಾಂ
2021ರಲ್ಲಿ ಸಮಾಜ ಸೇವಾ ಪ್ರಶಸ್ತಿ ಕೊಟ್ಟರು.
ಹಾಂ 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 ಅದೇ ಮಂಡ್ಯದಲ್ಲಿ.
ಹೇಳಿದ್ದು ಮಂಡ್ಯದಲ್ಲಿ ಅಲ್ವಾ?
ಹಾಂ ಹಾಂ
ನಾನು ಯಾರು ಅಂತಾನೆ ಗೊತ್ತಿಲ್ಲ, ಮಾಡೋ ಕೆಲಸ ಅಲ್ಲಿವರೆಗೂ ಕರ್ಕೊಂಡೋಯ್ತು. ಇವರು MLA ಅವಾಗಿನ ಇದ್ರಲ್ಲಿ.
ಹಾಂ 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 ಅದೇ.
ಸರಿ, ನಾ ಉದಾಹರಣೆ ಹೇಳ್ತಾ ಇರೋದು, ಇವರು ಇದು WWF ಗೊತ್ತಲ್ಲ, ಗ್ರೇಟ್ ಖಾಲಿ ಸರ್, ಅವ್ರದ್ದು ಒಂದು, ಅವ್ರ ಅಣ್ಣವ್ರದ್ದು ಒಂದು ಫೌಂಡೇಶನ್ ಇದೆ.
ಹಾಂ ಹಾಂ ಗ್ರೇಟ್ ಖಾಲಿ. ಹಾಂ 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 ಅದೇ ಇದೆಯಲ್ಲ ಡಾಕ್ಟರ್ APJ Abdul Kalam award ಅಂತೇಳಿ, missile man award ಅಂತೇಳಿ.
ಹೌದೌದು, Abdul Kalam missile man award ಅಂತ ಕೊಟ್ಟರು.
ಹಾಂ ಹಾಂ ಬ್ರದರ್.
ಇದರಲ್ಲಿ ಅದು KR ಪುರಮಲ್ಲಿ ಮಾಲ್ ಇದೆಯಲ್ಲ, ಯಾವುದಾದ್ರು KR ಪುರಮಲ್ಲಿ ಮಾಲ್ ಇದೆ, ಇದು ಯಾವುದಾದ್ರು ಇಲ್ಲ ಗರುಡ ಮಾಲ್ ಇರಬೇಕು.
ಹಾಂ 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 ಹಾಂ
ಆ ಗರುಡ ಮಾಲಲ್ಲಿ ಒಂದು ದೊಡ್ಡ ಈವೆಂಟ್ ಮಾಡಿಬಿಟ್ಟು ಆ ಈವೆಂಟಲ್ಲಿ ಗೋಪಾಲನ್ ಮಾಲ್ ಅಲ್ಲಿ ಕೊಟ್ಟಿರೋ ಅವಾರ್ಡ್.
ಗಡಮಲ್ಲ. ಹಾಂ ಹಾಂ ಅಲ್ಲಿ ಕೊಟ್ಟಿರೋ ಅವಾರ್ಡ್ ಇದು.
ಅವರು ಅವ್ರ ಅಣ್ಣವರು ಗ್ರೇಟ್ ಖಾಲಿ WWF ಇದು ಮಾಡ್ತಾರಲ್ಲ, ಗ್ರೇಟ್ ಖಾಲಿ ಸರ್ ಇಂದ ತಗೊಂಡಿದ್ದ ಅವಾರ್ಡ್ ಇದು. ಅಂದ್ರೆ ಮಾಡೋ ಕೆಲಸ ಗ್ರೇಟ್ ಖಾಲಿ ಸರ್ ಯಾರು ಗೊತ್ತಿಲ್ಲ, ಎಲ್ರಿಗೂ ಗೊತ್ತಲ್ಲ, ಹೇಳಿದ್ದು.
ಇಡೀ ದೇಶಕ್ಕೆ ಗೊತ್ತು. ಹೌದೌದು.
ಹೌದು ಹೌದು, ಅವರೆಲ್ಲ ನಮ್ಗೆ ಯಾಕೆಂದ್ರೆ ಅವ್ರ ಜೀವನದ ಸ್ಟೋರಿಗಳು ನೋಡಿರ್ತೀವಿ. ಹೇಳೋದು ಪ್ರತಿಯೊಂದು ನಾನು ಹೇಳೋದೇನು ಅಂದ್ರೆ, ನಮ್ಗಿಂತ ಚೆನ್ನಾಗಿರೋದನ್ನ ನೋಡಿ ನಾವೇನು ಕಲಿಬಾರ್ದು.
ನಿಜ.
ನಮ್ಗಿಂತ ಕಷ್ಟದಲ್ಲಿ ಇರ್ತದಲ್ಲ ಅವ್ರನ್ನ ನೋಡಿ ನಾವು ಖುಷಿಯಾಗಿ ಜೀವನ ಮಾಡಬೇಕು.
ಹೌದು, ನಿಜ ನಿಜ. ಅವರು ಇದರ ಅವ್ರಕ್ಕಿಂತ ನಾವು ಇಷ್ಟ ಆದ್ರೂ ಇದೀವಿ ಅನ್ನೋ ಇದ್ರಲ್ಲಿ ಒಂದು ಖುಷಿ
ಸಿಂಪಲ್ ಆಗಿ ಹೇಳ್ತೀನಿ. ಈಗ ಕೆಲವರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರಿಗೆ ಏನ್ ಆಸೆ, ಒಂದ್ ಸೈಕಲ್ ಇದ್ದಿದ್ರೆ ಸೈಕಲ್ ಮೇಲೆ ಹೋಗ್ಬೋದನ್ನೋ ಆಸೆ. ಇನ್ ಕೆಲವರು ಸೈಕಲ್ ಅಲ್ಲಿ ಹೋಗೋದು ಒಂದ್ TVS ಇದ್ದಿದ್ರೆ ಆರಾಮ ಕುತ್ಕೊಂಡು ಹೋಗ್ಬೋದಾಗಿಲ್ಲ ಅಂತ ಆಸೆ. ಇನ್ ಕೆಲವರು ಗೇರ್ ಗಾಡಿಲಿ ಹೋಗ್ತಾ ಇರ್ತಾರೆ, ನನ್ನ ಹತ್ರ ಆ ಗಾಡಿ ಇದ್ದಿದ್ರೆ ಸ್ಪೀಡ್ ಆಗಿ ಹೋಗ್ಬೋದಾಗಿತ್ತು ಅಂತ ಯೋಚನೆ ಪಡ್ತಾರೆ. ಇನ್ ಕೆಲವರು ಒಂದು ಯಾವ್ದೋ ಒಂದು ಕಾರಲ್ಲಿ ಹೋಗ್ತಾ ಇರ್ತಾರೆ, ಸಿಂಪಲ್ ಇರೋ ಕಾರು. ಇನ್ನೊಬ್ರು ನಾನು ಅಯ್ಯೋ ನನ್ನ ಹತ್ರ ಆ ಕಾರ್ ಇದ್ದಿದ್ರೆ, ಹಂಗೆ ಒಬ್ಬೊಬ್ಬ ಮನುಷ್ಯಂಗೆ ಏನಂದ್ರೆ ಒಂದೊಂದ್ ತರ ಆಸೆಗಳು ಇದ್ದೇ ಇರ್ತದೆ. ಆದ್ರೆ ನಾವ್ ಯಾವತ್ತೂ ಅಷ್ಟೇನೆ, ನಮ್ಗಿಂತ ಕಷ್ಟದಲ್ಲಿ ಇರೋದನ್ನ ನೋಡಿ ಜೀವನ ಮಾಡಿದಾಗ ಏನಾಗುತ್ತೆ, ನೆಮ್ಮದಿ ಇರುತ್ತೆ. ನನ್ನ ಹತ್ರ ಅದಿಲ್ಲ ಇದಿಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತ ನೆಮ್ಮದಿಗಳನ್ನ ಹಾಳು ಮಾಡ್ಕೊಂಡು ಜೀವನನ ನಾನಾ ತರ ಮಾಡ್ಕೊಂಡು ಜೀವನನ ಇನ್ನೊಬ್ರನ್ನ ಹೋಲಿಕೆ ಮಾಡ್ಕೊಂಡು ಎಷ್ಟೋ ಜನ ಜೀವನನೇ ಹಾಳು ಮಾಡ್ಕೊಂಡ್ಬಿಟ್ಟಾರೆ, ನೆಮ್ಮದಿನೇ ಕೆಡ್ಸ್ಕೊಂಡ್ಬಿಡ್ತಾರೆ.
ನೆಮ್ಮದಿನ ಕೆಡ್ಸ್ಕೊಂಡ್ಬಿಡ್ತಾರೆ,
ಆಮೇಲೆ ಮನುಷ್ಯಂಗೆ ಏನ್ ಬಂದ್ರು ಇನ್ನೊಬ್ರ ಮೇಲೆ ಕೆಟ್ಟದ್ ಮಾಡೋ ಅಂತ ಮನಸ್ಥಿತಿ, ಇನ್ನೊಬ್ರು ಹಾಳಾಗ್ಲಿ ಅನ್ನೋ ಮನಸ್ಥಿತಿ, ಇನ್ನೊಬ್ರನ್ನ ಹಾಳು ಮಾಡೋ ಅಂತ ಮನಸ್ಥಿತಿ, ಇನ್ನೊಬ್ರು ಕೆಟ್ಟದಾದ್ರೆ ಅದ್ರಲ್ಲಿ ಮಜಾ ತಗೊಳ್ಳೋ ಅನ್ನೋ ಮನಸ್ಥಿತಿ ಇದ್ರೆ ಮಾತ್ರ ನಿಜವಾಗ್ಲೂ ಬರಬಾರ್ದು.
ನಿಜ ನಿಜ.
ಯಾಕೆಂದ್ರೆ ಅದು ಸ್ವಲ್ಪ ರಿಟರ್ನ್ ಆದ್ರೆ
ಅದ್ ನಮ್ಮನ್ನೇ ಸುಡತ್ ಹೊರತು ನಮ್ಮನ್ನ ಉದ್ಧಾರ ಆಗಕ್ಕಂತೂ ಬಿಡಲ್ಲ.
ಹಂಗಂತ ಏನೋ ಆಗ್ಬಿಡಿ ಅಂತ ನಾನು ದೊಡ್ಡದಾಗಿ ಹೇಳ್ತಿಲ್ಲ. ಈಗ ನಾವು ಬೆಳಗ್ಗೆ ಎದ್ದೇಳ್ತಿದೆ, ನಮ್ ಕೆಲ್ಸಗಳೇನಿದೆ ಅದ್ರ ಮೇಲೆ ಫೋಕಸ್ ಮಾಡೋಣ.
ನಿಜ ನಿಜ.
ನಮ್ ಖುಷಿನ ಪಡೋಣ, ನಮ್ ಸುತ್ತಮುತ್ತ ಇರೋದನ್ನ ಖುಷಿಯಾಗಿ ಇಟ್ಕೊಳ್ಳೋಣ, ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದ್ ಮಾಡೋಣ. ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನೊಬ್ರು ಕೆಟ್ಟದ್ ಮಾಡೋದ್ ಬೇಡ. ಆರಾಮಾಗಿ ನಮ್ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗೋಣ. ಸಮಾಜಕ್ಕೆ ಏನಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆಗೆ ಜವಾಬ್ದಾರಿಯಾಗಿ ಒಳ್ಳೆ ಮಕ್ಕಳಾಗ್ಬಿಟ್ರೆ, ಒಳ್ಳೆ ತಂದೆ ತಾಯಿಗೆ ನಾವು ಮಕ್ಳು ಅನ್ಸ್ಕೊಂಡ್ಬಿಟ್ರೆ ಅದಕ್ಕಿಂತ ದೊಡ್ಡದೇನಿಲ್ಲ.
ಅಲ್ಲ, ಅವ್ರ ತಂದೆ ತಾಯಿಗೂ ಬೇಕಾಗಿರೋದು ಅದೇ.
ಹೌದು,
ನಮ್ಮ ಹೆಸರು ಒಳ್ಳೆ ಹೆಸರು ತಂದು ಕೊಡ್ಬೇಕು ಅನ್ನೋದೇ ಅವ್ರಿಗೊಂದು ಆಸೆ ಇರತ್ತೆ ಅಷ್ಟೇ.
ಹೌದು ಹೌದು ಹೌದು. ಆ ರೀತಿಯಾಗಿ ಯಾಕೆಂದ್ರೆ ಇಲ್ಲಿ ಯಾರು ಏನು ಪರ್ಮನೆಂಟ್ ಇಲ್ಲ ಬ್ರದರ್.
ನಿಜ. ಹಾಂ ಹಾಂ.
ಒಂದು ಡೇಟ್ ಅಂತೂ ಈಗ ಹುಟ್ಟೋ ಡೇಟು ನಮ್ಗೆ ಗೊತ್ತಿಲ್ಲ, ಸಾಯೋ ಡೇಟ್ ಅಂತೂ ಒಂದಲ್ಲ ಒಂದಿನ ಫಿಕ್ಸು, ಅದು ರಿಜಿಸ್ಟರ್ ಆಗ್ಬಿಟ್ಟಿರ್ತದೆ.
ಅಯ್ಯೋ ಏನು ಹಾಂ ಹಾಂ ಹಾಂ. ನಿಜ ನಿಜ. ಅಯ್ಯೋ ಹೋಗ್ಲೇಬೇಕಲ್ಲ ಒಂದಿಲ್ಲ ಒಂದಿನ ಬಿಟ್ಟು.
ನೀನು ಹಾರಾಡು, ಕೂಗಾಡು, ಕಿರ್ಚಾಡು, ನಾನು ಕಿಲಾಡಿ ಕಿಂಗು ಇನ್ನೊಂದು ಮತ್ತೊಂದು ಏನು ಬೇಕಾದ್ರೂ ಹಾರಾಡು, ಆ ಟೈಮ್ ಬಂದಾಗ ನೀನು ಯಾವ ಮೂಲೆಯಲ್ಲಿದ್ರು
ಹೌದೌದು, ನಿಜ. ಹಾಂ. ಏನಾದರೂ ಹೋಗ್ಲೇಬೇಕಲ್ಲ. ಹಾಂ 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 ಹಾಂ. ಅದು ಬಿಡಲ್ಲ, ಕರ್ಕೊಂಡು ಹೋಗತ್ತದ.
ಅದು ನೀನು ಹೇಳ್ತದಲ್ಲ, ಯಾರು ಮೋಸ ಮಾಡೋದು ಅದು ಮೋಸ ಮಾಡಲ್ಲ, ಅದು ಬಂದೇ ಬರುತ್ತೆ.
ಹಾಂ. ನಿಜ ನಿಜ, 100% ಬ್ರದರ್.
ಅದು ಬರೋ ಅಷ್ಟೊತ್ತಲ್ಲಿ ದೇವ್ರೊಂದು ನಮ್ಮ ತಂದೆ ತಾಯಿ ಒಂದು ಜೀವ ಒಂದು ಜನ್ಮ ಕೊಟ್ಟವ್ರೆ, ಅದನ್ನು ಎಷ್ಟಾಗುತ್ತೋ ಅಷ್ಟು
ಹಾಂ ಹಾಂ ಹಾಂ. ಒಳ್ಳೇದಕ್ಕೆ ಉಪಯೋಗ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡಿಬಿಟ್ಟು ಹೋಗ್ಬೇಕು ನಾವು.
ನಮ್ಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೆಯವನಾಗು ಅಂದರೆ ಪೂರ್ತಿ ಒಳ್ಳೆಯವನಾಗು ಹಂಗೆ ಹಿಂಗೆ ಅಂತ ಹೇಳ್ತಿಲ್ಲ, ಇನ್ನೊಬ್ರು ಕೆಟ್ಟದ್ದು ಮಾಡೋ ಅಷ್ಟು ಒಳ್ಳೆನಾಗ್ಬೇಡ, ನಿನ್ಗೆ ಆರಾಮಾಗಿ ನಿನ್ನ ಖುಷಿಯಾಗಿ ನೀನಿರು ಅನ್ನೋದೊಂದು ಮಾತು ಮಾತ್ರ ಹೇಳ್ಬೋದು.
ಹಾಂ ಹಾಂ. ಅದೇ ಅದೇ. ಹಾಂ. ಅದೇ ಅದೇ.
ಯಾಕೆ ಅಂದರೆ ಇವತ್ತು ನಾನು ಸಿಂಪಲಾಗಿ ಮಾತಲ್ಲಿ ಹೇಳ್ಬೋದು, ನನ್ಗೆ ಹಂಗೆ ಅವಮಾನ ಆಯಿತು ಹಿಂಗೆ ಅವಮಾನ ಆಯಿತು ಅಂತ.
ಹಾಂ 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 ಹಾಂ
ಅವಮಾನ ಅನ್ನೋ ಪದ ಬಂತು ಅಂದರೆ ನಾನಾ ಥರ ಅವಮಾನಗಳಾಗ್ಬಿಟ್ಟಿರ್ತದೆ.
ಹಾಂ ಹಾಂ. ನಿಜ.
ಬನ್ನಿ ಬ್ರದರ್ ಹೇಳ್ತೀನಿ, ನಾನಾ ಥರ ಅವಮಾನಗಳಾಗ್ಬಿಡ್ತದೆ. ಯಾರಿಗೂ ಅವಮಾನ ಆಗಲ್ಲ? ನಾನು ಹೇಳ್ತಾ ಇಲ್ವಾ, ಪ್ರತಿ ಒಂದು ಮನೇಲಿ ಬಡವ್ರ ಮಕ್ಕಳು ಕಷ್ಟಪಟ್ಟು ಏನೋ ಒಂದು ಮಾಡಬೇಕು, ಏನೋ ಒಂದು ಆಗಬೇಕು, ಏನೋ ಒಂದು ನನ್ನ ಜೀವನದಲ್ಲಿ ಆಗಲೇಬೇಕು ಅನ್ನೋ ಮನಸ್ಥಿತಿ ಇರೋದು ತುಂಬ ಕಷ್ಟಪಡ್ತಾರೆ. ಈಗ ನಾನು ಅವಾಗಲೇ ಹೇಳಿದೆ, ನಾನು ಹಾಲು ಹಾಕ್ತಾ ಇದ್ದೆ, ಪೇಪರ್ ಹಾಕ್ತಾ ಇದ್ದೆ, ನಾನಾ ಥರ ಕೆಲಸಗಳು ಮಾಡ್ತಾ ಇದ್ದೆ ಅಂತ.
ಹೌದೌದು. ಹಾಂ ಹಾಂ
ನಾನಾ ಥರ ಕೆಲಸಗಳು ಇವತ್ತಿಗೂ ಮಾಡ್ತಾ ಇದ್ದಾರೆ, ತುಂಬ ಜನ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹೌದೌದು.
ಯಾವ್ಯಾವ ಥರ ಕಷ್ಟಪಡ್ತಾ ಇದ್ದಾರೆ.
ಹಾಂ ಹಾಂ
ಒಂದು ಟೈಮ್ ಊಟಕ್ಕೂ ಎಷ್ಟು ಮನೆಗಳಲ್ಲಿ ಕಷ್ಟ ಇದೆ. ನಾನು ಒಬ್ನದೆಲ್ಲ, ತುಂಬ ಜನರ ಕಷ್ಟ ಇದೆ.
ಅಯ್ಯೋ, ಇದೆ ಇದೆ, ತುಂಬ ಜನರದ್ದಿದೆ.
ಆದರೆ ನಾನು ಹೇಳೋದು ಒಂದೇ ಮಾತು, ಒಂದು ಗುರಿ, ಒಂದು ಛಲ, ಒಂದು ಹಠ ಒಂದಿದ್ರೆ ಏನಾದರೂ ಮಾಡ್ಬೋದು.
ಹಾಂ. ಹ್ಞೂ ಹ್ಞೂ ನಿಜ ನಿಜ. ಅಲ್ಲ, ಜೀವನದಲ್ಲಿ ಇರಲೇಬೇಕು ಅದೊಂದು.
ನಾವಿನ್ನೂ ಏನು ಮಾಡಿಲ್ಲ ಬ್ರದರ್, ನಾನು ಏನೋ ಮಾಡಿದ್ದೀನಿ ದೊಡ್ಡದಾಗೇನೋ ಹೇಳ್ತಿಲ್ಲ.
ಹೌದು. ಹಾಂ ಹಾಂ ಅದೇ ಅದೇ. ಹಾಂ ಹಾಂ
ಆದರೆ ನಮ್ಮ ಮನೇಲಿ ಒಂದು ಆ ಥರ ಕಷ್ಟ ಇತ್ತು.
ಹಾಂ ಹಾಂ
ಇವತ್ತು ಅಟ್ಲೀಸ್ಟ್ ಒಂದಷ್ಟು ಜನಕ್ಕೆ ಅನ್ನ ಹಾಕಂಥ ದಾರಿ, ಸಾಲ ಇರ್ಬೋದು, ಇವತ್ತು ಸಾಲ ಕೊಟ್ಟಿದ್ದಾರೆ ನಂಬಿಕೆ ಇಟ್ಟು ಜವಾಬ್ದಾರಿಯಾಗಿ ತುಂಬ ಜನ ಕೇಳಿದಕ್ಷಣ ಸಾಲ ಕೊಟ್ಟಿದ್ದಾರೆ.
ನಿಜ. ಹಾಂ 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 ಹಾಂ
ಆ ಸಾಲ ಎಲ್ಲ ನಂಗೆ ನಂಬಿಕೆ ಇಟ್ಟು ಕೊಟ್ಟಿದ್ದಾರೆ ಅಂದರೆ ನಾನು ಏನು ಮಾಡಬೇಕು? ನಂಬಿಕೆ ಇಟ್ಟು ಸಾಲ ತೀರಿಸ್ಬೇಕು, ಅಂದರೆ ಉಳಿಸ್ಕೊಬೇಕು.
ನಿಜ. ಆ ನಂಬಿಕೆ ಉಳಿಸ್ಕೋಬೇಕಲ್ಲ ಅದನ್ನು ಮತ್ತೆ.
ನಾನು ಅವ್ರು ಏನು ಹೇಳ್ತಾ ಇದ್ರು ಗೊತ್ತಾ, ಸಾಲ ಕೇಳಿದಾಗ, ನಿನ್ ಕೇಳ್ತಿಲ್ಲಪ್ಪ, ಒಂದು ಒಳ್ಳೆ ಉದ್ದೇಶಕ್ಕೆ ಕೇಳ್ತಿದ್ಯಾ, ನಾವು ಜೊತೇಲಿ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀವಿ, ಸಾಲ್ವಾಗಿ ಕೊಟ್ಟಿದ್ದೀವಿ, ತಿಂಗ್ಳಿಗೆ ಏನಿದೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ, ಕೆಲವ್ರು ಬಡ್ಡಿನೂ ತೊಗೊಂತಿಲ್ಲ.
ಹಾಂ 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 ನಿಜ ಬಿಡು. ಹಾಂ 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 ಹೌದು.
ಇವಾಗ ನನ್ನ ಕೆಲಸ ಶುರು ಆದರೆ ಒಂದು ಕಡೆಯಿಂದ ಕೊಟ್ಕೊಂಬರ್ಬೋದು. ಅವ್ರಿಗೇನು ಅಂದರೆ, ಇಂಥ ಒಳ್ಳೆ ಕೆಲ್ಸಕ್ಕೆ ನಾವು ಸಹಾಯ ಮಾಡಿದ್ವಲ್ಲ, ನಾವು ಕೊಟ್ಟಿರೋ ಹಣದಿಂದ ಈ ಥರ ಒಂದು ಒಳ್ಳೆ ಕೆಲಸ ಆಯ್ತಲ್ಲ.
ಹಾಂ, ಅವ್ರಿಗೂ ಒಂದು ಅದು ಮನ್ಸಿಗೆ ತೃಪ್ತಿ. ಹೌದೌದು. ಹಾಂ ಹಾಂ
ಆಮೇಲೆ ಅಷ್ಟು ಪರ್ಸೆಂಟ್ ಎಲ್ಲ ಅಂದರೆ ಅವರು ನಾನು ಫಾರ್ಮಾಲಿಟೀಸ್ಗೋಸ್ಕರ ಅವ್ರು ಬಡ್ಡಿ ತೊಗೊಂತಿರೋದು, ನಾನಿಲ್ಲ ಫ್ರೀಯಾಗಿ ಬೇಡ, ಹಂಗೆ ಬಡ್ಡಿ ಇಲ್ದೇ ಆಗಲ್ಲ ಅಂತ.
ಹಾಂ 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 ಅದೇ ಅದೇ.
ಅಂದರೆ ಅವ್ರು ಬಡ್ಡಿನೂ ಕೇಳಿಲ್ಲ ಕೆಲವ್ರು ಪಾಪ. ಅಂದರೆ ಅಷ್ಟು ಜನರನ್ನ ನಾವು ಗಳಿಸ್ಕೊಂಡಿದ್ದೀನಲ್ಲ, ಇವತ್ತು ಕೇಳಿದ್ರೆ ಕೊಡೋದು ಕಷ್ಟ, ಕೇಳ್ದನೆ ಅದು ಒಂದು ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ, ಹೌದೌದು. ನಿಜ ನಿಜ ಬಿಡು.
ಮತ್ತು ಇದು ಅಷ್ಟೇ, ಮತ್ತು ಒಂದಷ್ಟು ನೋಡಿ ಇದು ಅಷ್ಟೇ, ಸಾಲು ಮರದ ತಿಮ್ಮಕ್ಕ ಅಜ್ಜಿಯವ್ರನ್ನ ನಾವು ಬುಕ್ಸಲ್ಲಿ ನೋಡ್ತಾ ಇದ್ವಿ, ಕರೆಕ್ಟ್ ಅಲ್ಲ?
ಹಾಂ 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 ಹೌದೌದು. ಹಾಂ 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 ಹೌದೌದು.
ಚಿಕ್ಕ ವಯಸ್ಸಲ್ಲಿ ಅವ್ರು ಅಷ್ಟು ಗಿಡ ನೆಟ್ಟಿದ್ರು, ಅವ್ರಿಗೆ ಇವತ್ತು ಗೊತ್ತೇ ಇಲ್ಲ ಅವ್ರು ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅಂತ.
ಹಾಂ ಹಾಂ ನಿಜ.
ನೋಡಿ, ಹಂಗೆ ಹೇಳೋದು, ಮನುಷ್ಯ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು, ಆ ಕೆಲಸ ಮಾತಾಡುತ್ತೆ.
ಹಾಂ ಹಾಂ ಹಾಂ
ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅನ್ನೋದಕ್ಕಿಂತ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೆ, ಆ ಕೆಲಸ ಒಂದಲ್ಲ ಒಂದಿನ ಮಾತಾಡುತ್ತೆ ಅನ್ನೋದಕ್ಕೆ ಉದಾಹರಣೆ ಸಾಲು ಮರದ ತಿಮ್ಮಕ್ಕ ಅಮ್ಮವರು.
ಹಾಂ ನಿಜ. ಹಾಂ, ಅಲ್ಲ, ನೀವು ಅಂದಂಗೆ ಅವ್ರಿಗೆ ಗೊತ್ತೇ ಇರಲಿಲ್ಲ ಅವ್ರು ಮಾಡಿರೋದು ಇಷ್ಟು ಸಾಧನೆ ಆಗತ್ತಂತ ಹೇಳ್ಬಿಟ್ಟು ಅವರಿಗೆ.
ಯಾಕೆಂದರೆ ಹೌದು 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 ನೋಡಿ, ಅವರು ಒಂದು ಅವಾರ್ಡ್ ಕೊಟ್ಟರು, ಸಾಲು ಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಅಂತ 2022ರಲ್ಲಿ.
ಹಾಂ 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 ಹಾಂ
ನನಗೆ ಅವ್ರ ಆಶೀರ್ವಾದ ತೊಗೊಂಡು ಆ ಅವಾರ್ಡ್ ತೊಗೊಂಡು ತುಂಬ ಖುಷಿ ಆಯಿತು.
ಹಾಂ ನಿಜ.
ಮತ್ತು ನಮ್ಮ ಚಿನ್ನಿ ಅಣ್ಣ, ಇದು ನೋಡಿ, ಇದು ಅಷ್ಟೇ, ಇದು ಅವಾರ್ಡ್ ಅಷ್ಟೇ 2023ರಲ್ಲಿ.
ಹಾಂ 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 APJ Abdul Kalam.
ಅದೇ ಹೇಳಿದ್ನಲ್ಲ, ಅದೊಂದು ಅವಾರ್ಡು ಮತ್ತು ಇದು ಕೊಟ್ಟಿದ್ದು ಮಿಸನ್ಮಾನ್ ಅವಾರ್ಡು.
ಹಾಂ, ಅದೇ. ಹಾಂ ಹಾಂ
ಮತ್ತು ಇಲ್ಲಿ ನೋಡ್ಬೋದು, ಡಾಕ್ಟ್ರೇಟು 2 ಸಲ ಆಗಿದೆ.
ಹಾಂ ಹಾಂ
ಅಂದರೆ ಡಾಕ್ಟ್ರೇಟ್ ಎಲ್ಲ ಕೆಲವು ಕಡೆ ಫೇಕು ಅದು ಇದು ಅಂತೆಲ್ಲ ಹೇಳ್ತಾರೆ, ನಾವು ಕೇಳಿದ್ದು ದುಡ್ಡು ಕೊಟ್ಟರೆ ಎಲ್ಲ ತೊಗೊತಾರೆ ಅಂತ.
ಹಾಂ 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 ಹಾಂ
ಇದು ಆ ರೀತಿ ಎಲ್ಲ ಗ್ಲೋಬಲ್ ಯೂನಿವರ್ಸಿಟಿ ಅಂತ ಇದರಲ್ಲಿ ಚೆನ್ನೈಲಿ ನಮ್ಮ ಉಡಿ ಚಿನ್ನಿಯಣ್ಣ ಅಂತ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಅವರು ನಿಮ್ಮ ಸೇವೆಗೆ ನಿಜವಾಗ್ಲೂ ಸಲ್ಲಬೇಕು ಅಂತೇಳಿ ಇಲ್ಲಿ ನೋಡಿ ರಿಜಿಸ್ಟರ್ ಆಗಿದೆ.
ಹಾಂ ಹಾಂ
ನೀವು ಗೂಗಲ್ ಮಾಡೋದು ಚೆಕ್ ಮಾಡ್ಕೊಬೋದು, ಸರಿನಾ?
ಹಾಂ ಹಾಂ ಗ್ಲೋಬಲ್ ಹ್ಯೂಮನ್ ಪೀಸ್ ಯೂನಿವರ್ಸಿಟಿ.
ಯಾವುದೇ ರೀತಿ ಇಲ್ಲಿ ಸ್ಕ್ಯಾನರ್ ಇದೆ, ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಹಾಂ, ಡಾಕ್ಟರ್ ಮಹೇಶ್ ಅಂತ, ನಾನೆಲ್ಲೂ ಹಾಕೊಳ್ಳಲ್ಲ ಅಷ್ಟೇ.
ಹಾಂ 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 ಹಾಂ
2021ರಲ್ಲಿ ಡಾಕ್ಟ್ರೇಟ್ ಇದು ಮಾಡಿಸಿದ್ರು.
ಓಕೆ.
ಆ ರೀತಿಯಾಗಿ. ಯಾಕೆಂದ್ರೆ ನಮ್ಮ ಸೇವೆ ಇದೆಲ್ಲ ಏನ್ ಗೊತ್ತಾ, ಒಂದು ಪ್ರೀತಿ ವಿಶ್ವಾಸ, ಒಂದು ಗೌರವ. ನಮ್ಗೇನೋ ಪ್ರಶಸ್ತಿ ಬಂತು, ಇಷ್ಟು ಪ್ರಶಸ್ತಿ ಇದೆ, ಇನ್ನೂ ಇನ್ನೂ ಇದೆ ತುಂಬಾ, ಇದೇನೋ ಬಂದಿದೆ ಅಂದ್ರೆ ಏನೋ ಮಾಡಿದೀವಿ ಅಂತ ಅಲ್ಲ.
ಅದೇ ನೀವು ಮಾಡಿರೋ ಒಂದು ಒಳ್ಳೆ ಕೆಲಸಕ್ಕೇನೆ.
ಇಲ್ಲ ಇಲ್ಲ ಇಲ್ಲ, ನೀವೇನೋ ಮಾಡ್ತಾ ಇದ್ದೀರಾ, ಇನ್ನೂ ಇದನ್ನ ಜಾಸ್ತಿ ಮಾಡ್ಬೇಕು ಅನ್ನೋ ಜವಾಬ್ದಾರಿಗಳು ಕೊಟ್ಟವ್ರೆ.
ಅದೇ ಇದು ಒಂದೊಂದು ಒಂದೊಂದು ಕೊಟ್ಟಂಗ ನಿಮ್ ಜವಾಬ್ದಾರಿ ಇನ್ನೂ ಹೆಚ್ಚಾಗ್ತಾ ಹೋಗತ್ತದ.
ಜವಾಬ್ದಾರಿ ಹೆಚ್ಚಾಗುತ್ತೆ.
ಅದೇ ಅದೇ.
ಈಗ ನಾನು ಅದನ್ನ ಹೇಳಕ್ ಇಷ್ಟಪಡ್ತಿದ್ದೆ, ಪ್ರಶಸ್ತಿಗಳನ್ನ ಇನ್ನೊಂದನ್ನ ಮತ್ತೊಂದನ್ನ ಹಣ ಕೊಟ್ಟು ತಗೊಬೇಕು, ಆ ಥರ ತಗೊಬೇಕು, ಆ ಮನಸ್ಥಿತಿ ಅಂತೂ ನಮ್ಗೆ ಬಂದಿಲ್ಲ.
ಅದೇ ಅದೇ.
ಈಗ ಒಂದು ಫಂಕ್ಷನ್ ಕರೆದಿ ಒಂದು ಚಿಕ್ಕದಾಗಿ ಒಂದು ಶಾಲ್ ಹಾಕಿ ಒಂದು ಮೂಮೆಂಟ್ ಕೊಟ್ರು ಅಂದ್ರೆ ಅಲ್ಲಿ ನಮ್ಗೆ ಜವಾಬ್ದಾರಿ ಜಾಸ್ತಿ ಆಯ್ತು ಅಂತ.
ಹೌದು, ನಿಜ ಅಲ್ಲ, ನಿಜ.
ಇಷ್ಟು ಜವಾಬ್ದಾರಿಗಳನ್ನ ಕೊಟ್ಟೋದ್ರಿಂದ ಇನ್ನೂ ಪ್ರಶಸ್ತಿಗಳು ತುಂಬಾ ಇದೆ ಹೇಳೋದು, ಅಲ್ಲಿದೆ, ಇನ್ನು ಒಳಗಡೆ ಇದೆ, ಇಲ್ಲಿ ಮಡಗಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು.
ಅದೇ ನೋಡ್ತಾ ಇದ್ದೀನಿ.
ಆದ್ರೆ ಇಷ್ಟು ಪ್ರಶಸ್ತಿಗಳು ಕೊಟ್ಟಾಗ ನಮ್ಗನ್ಸೋದೇನು ಅಂದ್ರೆ, ಓ ನಮ್ಗೆ ಇನ್ನೂ ಜವಾಬ್ದಾರಿ ಜಾಸ್ತಿ ಕೊಡ್ತವ್ರೆ, ನಾವ್ ಇನ್ನೂ ಜಾಸ್ತಿ ಕೆಲಸ ಮಾಡ್ಬೇಕು, ಆ ಥರ.
ಹೌದು. ದಿನೇ ದಿನ ಪ್ರತಿದಿನ ನಿಮ್ಗೆ ಜವಾಬ್ದಾರಿ ಹೆಚ್ಚಾಗ್ತಾನೆ ಹೋಗತ್ತದ.
ನಾನು ನಿದ್ದೆ ಮಾಡೋದೇ ಬ್ರದರ್, ನಂಬ್ತೀರ ನಂಬಲ್ವಾ, 5 ಅವರ್ 6 ಅವರ್ ಅಷ್ಟು ನಿದ್ದೆ. ನಮ್ಮ ಮನೇಲಿ ಆರೋಗ್ಯ ಹಾಳು ಮಾಡ್ಕೊಂತೀಯ, ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡ್ತಾರೆ, ಊಟಗಳು ಸರಿಯಾಗಿ ಮಾಡಲ್ಲ. ಇಲ್ಲ, ಯಾಕೆಂದ್ರೆ ನಾನು ಅದೇ ಹೇಳಿದ್ನಲ್ಲ, ಇನ್ನೊಂದು 2-3 ವರ್ಷ ಕಷ್ಟಪಟ್ಟರೆ ನಾವು ಅನ್ಕೊಂಡಿರೋದು ಒಂದು ದಡ ರೀಚ್ ಆಗ್ತೀವಿ, ಆಮೇಲೆ ಆರೋಗ್ಯನೂ ನೋಡ್ಕೊಳ್ಳೋಣ, ಎಲ್ಲ ನೋಡ್ಕೊಳ್ಳೋಣ.
ಹೌದು, ಒಂದ್ ಲೆವೆಲ್ಗೆ ಬರತ್ತೆ ಆನಂತರ. ಹೌದು ಹೌದು ಹೌದು, ನಿಜ.
ಇದೇ ಇನ್ನೊಂದು 10 ವರ್ಷ 15 ವರ್ಷ ಆದ್ಮೇಲೆ ಈ ಶಕ್ತಿನೂ ಇರಲ್ಲ, ಈ ಒಂದು ವೈಬ್ ಇರಲ್ಲ, ಅಂದ್ರೆ ಆ ಶಕ್ತಿ ಇರಲ್ಲ, ಹುಮ್ಮಸ್ ಇರಲ್ಲ.
ನಿಜ ನಿಜ. ಆ ಒಂದು ಹುಮ್ಮಸ್ಸು ಇರಲ್ಲ, ಹುರುಪು ಹೋಗ್ಬಿಟ್ಟಿರತ್ತ. ಹೌದು ಹೌದೌದು.
ಅದಕ್ಕೇನೆ ಎಷ್ಟಾಗುತ್ತೆ ಇವಾಗ ಕಷ್ಟಪಟ್ಬಿಡೋಣ ಅನ್ಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಅದೇ ಅದೇ.
ಮತ್ತೆ ಒಂದು ಮಾತು ಹೇಳೋದೇನಂದ್ರೆ, ಪ್ರತಿಯೊಬ್ಬರಿಗೂ ಅವಮಾನ ಆಗ್ಬೇಕು, ಪ್ರತಿಯೊಬ್ಬರಿಗೂ ಅನುಮಾನ ಪಡಬೇಕು. ಇವನ್ ಕೈಲಿ ಏನೂ ಆಗಲ್ಲ ಅನ್ನೋ ಮನೋಭಾವ, ಮಾತುಗಳು, ಚುಚ್ಚೋ ಮಾತುಗಳು ಬಂದ್ರೇನೆ ಆ ಮನುಷ್ಯ ಅದನ್ನ ಸ್ಫೂರ್ತಿಯಾಗಿ ಪೂರ್ತಿಯಾಗಿ ತಗೊಬೇಕು.
ಹೌದೌದು. ಅದೇ. ಹೌದು.
ಜೀವನದಲ್ಲಿ ಚಿಕ್ಕದೋ ದೊಡ್ಡದೋ ಏನೋ ಒಂದು ಸಾಧನೆ ಮಾಡೋಕ್ಕೆ ಒಂದು ಯಶಸ್ಸಿನ ದಾರಿ ಸಿಗುತ್ತೆ.
ನಿಜ.
ಎಲ್ಲ ಈಸಿಯಾಗಿ ಸಿಗ್ಲಿ, ನಿಮ್ಗೆ ಕೇಳಿದೆಲ್ಲ ಈಸಿಯಾಗಿ ಸಿಗ್ಲಿ, ಎಲ್ಲ ನಿಮ್ಮನ್ನು ಹೊಗಳಲಿ. ಅವಾಗ ನೀವು ನೋಡ್ರಿ, ಒಂದಲ್ಲ ಒಂದು ಟೈಮಲ್ಲಿ ಎಷ್ಟು ದಡ್ಡ ಆಗ್ಬಿಡ್ತೀರಾ, ಎಷ್ಟು ದಡ್ಡತನದಿಂದ ಎಷ್ಟು ಮೂಲೆ ಗುಂಪಾಗ್ಬಿಡ್ತೀರಾ.
ಹೌದೌದು, ನಿಜ.
ಅದೇ ಹೇಳೋದು ನಿಮ್ಗೆ ಏನ್ ಗೊತ್ತಾ, ನೀವು ತಪ್ಪು ಮಾಡಿದಾಗ ಇದು ತಪ್ಪು ಅನ್ನೋ ರೀತಿಲಿ ಹೇಳೋದಿರ್ಬೇಕು ಅಲ್ವಾ?
ಇರ್ಬೇಕು ಇರ್ಬೇಕು ಬ್ರದರ್. ಹೌದು, ಎಲ್ರು ನೀ ಹುರಿದುಂಬಿಸೋರು ತುಂಬಾ ಜನ ಇರ್ತಾರೆ, ನೀ ಈ ತರ ತಪ್ಪು ಮಾಡ್ತಿದ್ದಿ ಅಂತ ಹೇಳೋರು ತುಂಬಾ ಕಡಿಮೆ ಜನ.
ಇವಾಗ ಹಾ ಹೌದು ಹೌದು ಹೌದು. ಈಗ ನಿಮ್ಮದೇ ಉದಾಹರಣೆ ತಗೊಂತೀನಿ.
ಹೌದು.
ಈಗ ನಮ್ಮ ಮಂಜು ಅಣ್ಣವರು ಏನೋ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದಾಗ ನಾನಾ ಥರ ಇವನೇನೋ ಹಂಗೆ ಮಾತಾಡ್ತಾನೆ ಹಿಂಗೆ ಮಾತಾಡ್ತಾನೆ, ನಮ್ಮ ಸಂತೂರ್ ಬ್ರದರ್ ಅಷ್ಟೇನೆ ಬನ್ರಿ ಬ್ರದರ್ ಹೇಳೋದು, ನಾನಾ ಥರ ಮಾತಾಡಿರ್ತಾರೆ ಹೇಳೋದು.
ಹೌದು. ಹೌದೌದು.
ಇವತ್ತು ಇವರ ಒಂದು ವಿಡಿಯೋಗಳಿಗೆ ಎಷ್ಟು ಜನ ವೆಯ್ಟ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ನಾನು ಅಷ್ಟೇನೆ. ಯಾಕೆಂದರೆ ವಿಚಾರಗಳಿರುತ್ತೆ, ನಮ್ಗೇನೋ ಒಂದು ವಿಚಾರ ಬೇಕು ಅಂದರೆ ನ್ಯೂಸಲ್ಲಿ ಹಿಂಗೆ ಬಂದ್ಬಿಟ್ಟು ಹಿಂಗೆ ಹೋಗ್ಬಿಡುತ್ತೆ. ಆದರೆ ಇವ್ರ ಪ್ರೊಫೈಲ್ ತೆಗೆದಾಗ ಓ ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ, ಬರೀ ಸ್ಟೇಟು ಸೆಂಟ್ರಲ್ ಅಂತಲ್ಲ, ಇಂಟರ್ನ್ಯಾಷನಲ್ ಕಾನ್ಸೆಪ್ಟಲ್ಲಿ ಎಲ್ಲ ರೀತಿಲೂ ಮಾತಾಡ್ತಾರೆ.
ಹೌದೌದು.
ಆ ವಿಚಾರಗಳನ್ನ ಹೆಂಗೆ ತಿಳ್ಕೊಂತಾರೋ ಏನು ಮಾಡ್ತಾರೋ, ದೇವ್ರು ಅದೇ ಹೇಳ್ತಾರಲ್ಲ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆಗಿದ್ದೊಂದು ಬುದ್ಧಿವಂತಿಕೆ, ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ.
ಅದೇ.
ನಮ್ಗೇನು ಉಪಯೋಗ ಆಗುತ್ತೆ, ಅದನ್ನು ಯಾವ ರೀತಿ ಜನಗಳಿಗೆ ನಾವು ಮುಟ್ಟಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಇರುತ್ತಲ್ಲ, ಅದು ಎಲ್ಲ ಇರೋದ್ಗಿಂತ ಏನು ಇಲ್ದೇ ಇರೋದು. ಆಮೇಲೆ ಎಲ್ಲ ಇರೋರ್ಗೂ ತುಂಬ ಒಳ್ಳೊಳ್ಳೆ ಮನಸ್ಥಿತಿ, ಒಳ್ಳೊಳ್ಳೆ ಎಲ್ಲ ಇರುತ್ತೆ. ಆದರೆ ನಾನು ನೋಡ್ದಂಗೆ ಬಡವ್ರ ಮಕ್ಕಳು ಎಲ್ಲ ಇತ್ಕೊಂಡು ಬೆಳೆಯೋದು ಬೇರೆ, ಏನು ಇಲ್ದಂಗೆ ಝೀರೋಯಿಂದ ಹೀರೋ ಆಗೋ ಕಾನ್ಸೆಪ್ಟಲ್ಲಿ ಮಾಡ್ತಾರಲ್ಲ, ನಿಜವಾಗ್ಲೂ ಅದು ಗ್ರೇಟು ಅನ್ಸುತ್ತೆ.
ಅದೇ ಬ್ರದರ್.
ನಿಜ ಅಲ್ವಾ ಬ್ರದರ್ ಅದು?
ಎಲ್ಲರೂ ಮಾಡೋರ್ಗೆ ಇದು ಅಪ್ಲೈ ಆಗುತ್ತೆ ಎಲ್ರಿಗೂ.
ಹಾಂ, ಹೌದೌದು. ಆಮೇಲೆ ಇನ್ನೊಂದು ಕೆಲವರೆಲ್ಲ ಹೇಳ್ತಾರೆ, ಇದೊಂದು ಮಾತು,
ಹಾಂ
ದುಡ್ಡಿರೋರು ಏನು ಮಾಡಲ್ಲ, ದುಡ್ಡಿಲ್ದೋರೇ ಎಲ್ಲ ಮಾಡ್ತಾರೆ ಅನ್ನೋದು
ಹಾಂ
ಎಲ್ಲ ಮಾಡ್ತಾರೆ, ತಪ್ಪು.
ತಪ್ಪು ಬ್ರದರ್.
ಅದೇ ಅದೇ.
ಯಾಕೆ ಗೊತ್ತಾ? ದುಡ್ಡಿರೋರು ಎಷ್ಟೋ ಜನ ಕಾಣ್ದಂಗೆ ಮಾಡ್ಬಿಡ್ತಾರೆ, ಕಷ್ಟಪಟ್ಟು ದುಡ್ದಿರೋದು ಅಷ್ಟೇ ಕಾಣ್ದಂಗೆ ಮಾಡ್ಬಿಡ್ತಾರೆ.
ಹಾಂ, ನಿಜ ನಿಜ. ಹಾಂ ಹಾಂ
ಆಮೇಲೆ ಎಷ್ಟೋ ಜನ ಕಷ್ಟದಿಂದ ಬಂದು ಚೆನ್ನಾಗಾದಾಗ ಒಂದಷ್ಟು ದುರಂಕಾರಗಳು ಬಂದ್ಬಿಡುತ್ತೆ.
ಹಾಂ, ಹೌದು ಹೌದು, ನಿಜ.
ಸೀರಿಯಸ್ ಆಗಿ ನಾನು ಓಪನ್ ಆಗಿ ಹೇಳ್ತೀನಿ, ಆ ಥರ ದುರಂಕಾರ ಬರಬಾರ್ದು ಬ್ರದರ್.
ಬರಬಾರ್ದು.
ಹಾಂ, ಹೌದು.
ದೇವ್ರು ಕೊಟ್ಟು ನೋಡ್ತಾರೆ, ಕಿತ್ಕೊಂಡು ನೋಡ್ತಾರೆ. ಆಮೇಲೆ ತುಂಬ ಚೆನ್ನಾಗಿರ್ತದೆ ಗೊತ್ತಾ, ಎಲ್ಲ ಏನಕ್ಕೂ ಕಡಿಮೆ ಇರಲ್ಲ. ಅವ್ರಿಗೆ ಪಾಪ ಕೆಲವೊಂದು ಗೊತ್ತಿರಲ್ಲ ಅಷ್ಟೇನೆ, ಯಾಕೆಂದರೆ ಅವ್ರು ಆ ರೀತಿ ಬೆಳ್ಕೊಂಡ್ ಬಂದಿರಲ್ಲ.
ಹ್ಞೂ
ನಾನು ಎಲ್ಲಿ ಎಲ್ಲಿ ಏನು ಮಾಡಬೇಕು, ಯಾವ ಥರ ಒಳ್ಳೇದು ಮಾಡಬೇಕು, ಆ ಥರ ಗೊತ್ತಿರಲ್ಲ. ಮಾಡ್ಬೇಕು, ಅವ್ರು ಕೊಟ್ಟರೆ ಅವ್ರು ನೆಕ್ಸ್ಟ್ ಸೆಕೆಂಡ್ ಯೋಚನೆನೂ ಮಾಡಲ್ಲ.
ಹಾಂ
ಅಂದರೆ ನಾನು ಅದನ್ನೇ ಹೇಳೋದು, ದೇವ್ರು ಕೊಟ್ಟು ನೋಡ್ತದೆ, ಕಿತ್ಕೊಂಡು ನೋಡ್ತದೆ.
ಹಾಂ, ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗ ಮಾಡ್ಕೋಬೇಕು.
ಕೊಟ್ಟಾಗ ಹಿಗ್ಬಾರ್ದು, ಕೊಟ್ಟಾಗ ಹಿಗ್ಬಾರ್ದು, ಕಳ್ಕೊಂಡಾಗ ಕುಗ್ಬಾರ್ದು,
ಹಾಂ ಹಾಂ ಹಾಂ, ಕುಗ್ಬಾರ್ದು.
ಹೋಗ್ಬಾರ್ದು.
ಹೌದು.
ಓಕೆನಾ? ಪ್ಲಸ್ ಇನ್ನೊಂದೇನು ಅಂದರೆ, ಕೊಡೋ ಮನೋಭಾವ, ಒಳ್ಳೇದು ಮಾಡೋ ಮನೋಭಾವ ಪ್ರತಿಯೊಬ್ಬ ಮನುಷ್ಯಂಗೂ ಇರುತ್ತೆ.
ಹಾಂ ಹಾಂ
ಈಗ ಯಾರೋ ಅವ್ರು ಒಳ್ಳೆಯವರು ಇವ್ರು ಕೆಟ್ಟವ್ರು ಅದೆಲ್ಲ ಇಲ್ಲ ಬ್ರದರ್.
ಹಾಂ
ದುಡ್ಡಿರೋದು ಒಂದೇ, ಇಲ್ಲದೆ ಇರೋದು ಒಂದೇ.
ಹಾಂ,
ಕೆಲವರಲ್ಲಿ ನೀವು ನೋಡಿರ್ತೀರ, ತುಂಬ ಬಡವರಿಂದ ತುಂಬ ಚೆನ್ನಾಗಾಗ್ಬಿಟ್ಟು ಎಷ್ಟು ದುರಂಕಾರಗಳು ಮಾಡಿ ಜೀವನ ಹಾಳು ಮಾಡ್ಕೊಂಡಿರ್ತಾರೆ.
ಹೌದು. ಹಾಂ ಹಾಂ
ಅದೇ ಎಷ್ಟು ಕೋಟಿ ಕೋಟಿ ಇರೋದು ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿ ಏನು ಇಲ್ದಂಗೆ ಕಳ್ಕೊಂಡು ಮತ್ತೆ ಚೆನ್ನಾಗಿರೋ ಉದಾಹರಣೆಗಳಿದೆ ಅಲ್ವಾ?
ಹಾಂ, ಇದಾವೆ ಇದಾವೆ.
ಇದೆಲ್ಲ ನಾನು ಏನಕ್ಕೆ ಹೇಳ್ತೀನಿ ಅಂದರೆ, ಫಸ್ಟ್ ಅರ್ಥ ಮಾಡ್ಕೊಬೇಕು, ದುಡ್ಡಿರೋದು ಹಂಗೆ, ಇಲ್ದೇ ಇರೋದು ಹಿಂಗೆ, ಅದೆಲ್ಲ ಇಲ್ಲ ಬ್ರದರ್, ಎಲ್ಲ ಒಂದೇನೆ.
ಹೌದು. ಹ್ಞೂ ಹ್ಞೂ,
ಕೆಲವ್ರು ಏನಂದರೆ ಮಾಡೋ ಮನಸ್ಸಿರುತ್ತೆ, ಕೆಲವ್ರಿಗೆ ಕೊಡೋ ಮನಸ್ಸಿರಲ್ಲ.
ಹಾಂ ಹಾಂ ಹಾಂ
ಅದು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರು ಬೆಳ್ಕೊಂಬಂದಿದ್ದು ವಾತಾವರಣಗಳು ಹಂಗಿರ್ತದೆ, ಅವ್ರು ಬೆಳ್ಕೊಂಬಂದ ರೀತಿಗಳು ಹಂಗಿರ್ತದೆ. ಕೆಲವರು ಅಕ್ಕಪಕ್ಕ ನಮ್ಮ ಕಂಟ್ರೋಲು, ನಮ್ಮ ಸರ್ಕಲ್ಗಳಲ್ಲಿ ಆ ಥರ ಇರ್ತದೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಯಾರ ಬಗ್ಗೆನೂ ಚೀಪಾಗಿ ಮಾತಾಡಬಾರ್ದು, ಯಾರಿಗೇನು ಕೊಡಲೇಬೇಕು ಮಾಡಲೇಬೇಕು ಅನ್ನೋ ಇದಿಲ್ಲ.
ಹಾಂ, ಅದೇ ಅದೇ ನಿಜ.
ಈಗ ನಾವು ನೀವು ಒಳ್ಳೇದು ಮಾಡ್ತೀರ ಅಂದರೆ ನೀವು ಒಳ್ಳೇದು ಮಾಡಿ, ನಿಮ್ಗೆ ಒಳ್ಳೇದಾಗಲಿ, ಸಿಂಪಲ್ ಅಲ್ವಾ?
ಫೋರ್ಸ್ ಇಲ್ಲ. ಹಾಂ, ಅದೇ ಅದೇ. ಹಾಂ ಹಾಂ, ಒಳ್ಳೆಯದು.
ಅಲ್ವಾ? ನೀವು ಒಳ್ಳೇದು ಮಾಡ್ತಾ ಇದ್ದೀರ ಅಂದ್ರೆ ನೀವು ಒಳ್ಳೇದು ಮಾಡಿ.
ಹಾಂ ಹಾಂ, ಹೌದೌದು.
ಈಗ ಅವ್ರು ಕೊಟ್ಟಿಲ್ಲ ಅಂದ್ಬಿಟ್ಟು ದುಡ್ಡಿರೋದು ಕೊಟ್ಟಿಲ್ಲ, ಬಡವ್ರೆ ನಮ್ಗೆ ಹೆಲ್ಪ್ ಮಾಡೋದು, ಬಡವ್ರೆ ಇದು ಮಾಡೋದು, ಅವೆಲ್ಲ ಮಾಡಬಾರ್ದು.
ಹಾಂ, ಅದೇ
ಯಾಕೆಂದರೆ ಮಾಡೋ ಮನಸ್ಸು ಪ್ರತಿಯೊಬ್ಬರಿಗೂ ಇರ್ತದೆ.
ಅದೇ.
ಏನು ಗೊತ್ತಾ, ಇವತ್ತು ಅವ್ರಿಗೊಂದು ಸ್ಥಾನಮಾನ, ಒಂದು ಗೌರವ ಇರ್ತದೆ.
ಹಾಂ
ಒಬ್ಬ ಮನುಷ್ಯ ಒಂದು ಜಾಗಕ್ಕೆ ಹೆಜ್ಜೆ ಇಡಬೇಕಂದ್ರೆ ಅವರ ಇವಾಗ ಉದಾಹರಣೆ ನಿಮಗೆ ಅಂತ ಒಂದು ಸಮಾಜದಲ್ಲಿ ಒಂದು ವ್ಯಾಲ್ಯೂ ಇರ್ತದೆ.
ಹಾಂ ಹಾಂ,
ನೀವು ಒಂದು ಜಾಗಕ್ಕೆ ಕಾಲಿಡಿಬೇಕಂದ್ರೆ ನೀವು 100 ಸಲ ಯೋಚನೆ ಮಾಡ್ತೀರಾ, ಅಲ್ಲಿ ಹೋದ್ರೆ ನನ್ಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅಂತ.
ಹೌದು. ಹಾಂ ಹಾಂ
ಇನ್ನು ದುಡ್ಡಿದ್ದು ಎಲ್ಲ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ತೊಗೊಂಡು ಒಳ್ಳೆ ಸ್ಥಾನಮಾನ ಗಳಿಸ್ಕೊಂಡು ಅವರು ಒಂದು ಜಾಗಕ್ಕೆ ಏನೋ ಒಂದು ಮಾಡಬೇಕು ಅಂದಾಗ ಪ್ರತಿಯೊಬ್ಬ ಮನುಷ್ಯನ ಬಗ್ಗೆನೂ ಅವ್ರು ತಿಳ್ಕೊಂತಾರೆ.
ಹಾಂ ಹಾಂ,
ಫಸ್ಟು
ಹೌದೌದು. ಎಲ್ಲ ಥರ ವಿಚಾರ ಮಾಡಿಬಿಟ್ಟೆ ಮುಂದೆ.
ವಿಚಾರ ಮಾಡಿ ಮುಂದೆ ಮೂವ್ ಆಯ್ತದೆ.
ಹೌದೌದು.
ಯಾಕೆಂದರೆ ಅವರು ನಾಳೆ ದಿನ ಹೆಚ್ಚು ಕಡಿಮೆ ಇದಾಗಬಾರ್ದಲ್ಲ.
ಹಾಂ ಹಾಂ, ಅದೇ.
ಆ ರೀತಿಯಾಗಿ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದೊಂದೇನೆ, ಯಾರು ಮೇಲಲ್ಲ ಯಾರು ಕೀಳಲ್ಲ, ಪ್ರತಿಯೊಬ್ಬರು ತಂದೆ ತಾಯಿ ಹೊಟ್ಟೆಲೇ ಹುಟ್ಟಿರ್ತದೆ, ಇಲ್ಲಿ ಯಾರೂ ಪರ್ಮನೆಂಟ್ ಅಲ್ಲ.
ಹಾಂ, ಹೌದು.
ಸಾಧ್ಯವಾದರೆ ಒಳ್ಳೇದು ಮಾಡಿ, ಸಾಧ್ಯವಾದರೆ ಒಳ್ಳೇದು ಮಾಡಿ, ಇಲ್ವಾ ಆರಾಮಾಗಿ ನಿಮ್ಮ ಕುಟುಂಬದ ಜೊತೆ ನೀವು ಚೆನ್ನಾಗಿರಿ, ಇನ್ನೊಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ರದರ್ ಬ್ರದರ್ ಇವಾಗ ನೀವು ಎಷ್ಟೊಂದು ಅವಮಾನಗಳನ್ನೆಲ್ಲ ಫೇಸ್ ಮಾಡಿದ್ರಲ್ಲ, ನಿಮಗೆ ಯಾವಾಗೂ ಒಂದು ಸತನೂ ಅನಿಸ್ಲಿಲ್ವಾ, ನನಗೆ ಯಾಕೆ ಬೇಕಪ್ಪ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ ಇದ್ದಾರೆ, ಇದನ್ನೆಲ್ಲ ಯಾಕೆ ಮಾಡ್ಬೇಕು, ನಾ ಇನ್ನೊಬ್ರ ಕಡೆ ಯಾಕೆ ಅನಿಸ್ಕೋಬೇಕು, ನಿಮಗೆ ಬಿಟ್ಟು ಬಿಡ್ಬೇಕಪ್ಪ ಇದನ್ನಂತ ಯಾವತ್ತಾದ್ರೂ ಅನಿಸಿದೆಯಾ ನಿಮಗೆ ಒಂದು
ಇವಾಗ ಆ ಥರ ಅನ್ಸಿಲ್ಲ. ನಾನು ಓಪನ್ ಆಗಿ ಹೇಳ್ತೀನಿ. ಇವಾಗ ಯಾರೋ ಏನೋ ಅವಮಾನ ಮಾಡಿದ್ರು, ಈಗ ಅವಮಾನ ಮಾಡಿದರೆ ಅಂದ್ರೆ ನಾನು ಆ ರೀತಿ ನಡ್ಕೊಂಡಿದ್ದೆ, ಆ ರೀತಿ ಮಾಡಿದ್ರೆ ನಾನು ತಪ್ಪು ಮಾಡಿದ್ದೀನಿ ಮಾತಾಡೋದೆ ಆ ಒಂದು ಪಶ್ಚಾತ್ತಾಪ ನನ್ಗಿರ್ತಿತ್ತು. ನಾನು ಏನೂ ಮಾಡಿಲ್ಲ, ಅವ್ರಂತವ್ರೆ ಸರಿನಾ? ಅವ್ರು ಯಾರೋ ಕೈಲಾಗದೆ ಇರೋದು ಇಲ್ಲ ಏನು ಮಾಡೋಕ್ಕಾಗದೇ ಇರೋದು ಅವ್ರು ಮಾತಾಡಿದ್ರು ಅಂದ್ಬಿಟ್ಟು ಎಷ್ಟು ಜನರು ಜೀವನ ಕಣ್ಣೀರು ಒರ್ಸೋ ಅಂತ ಕೆಲಸ ನೀವು ಒಳಗಡೆ ನೋಡಿದ್ರಿ ಅಲ್ವಾ?
ನೋಡಿದ್ವಲ್ಲ ಇವಾಗ, ನಿಜ ನಿಜ ನಿಜ.
ಅಂತ ಕಾರ್ಯನ ದೇವ್ರ ಕಾರ್ಯ ಅಂತ ಮಾಡ್ತಾ ಇದ್ದೀರಿ.
ಹಾಂ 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 ಹಾಂ
ಅವ್ರು ಯಾರೋ ಕೈಲಾಗದೆ ಮಾತಾಡೋದು ಅಂದ್ಬಿಟ್ಟು ಇವ್ರ ಜೀವನ ಎಲ್ಲ ನಾನು ಇದು ಮಾಡೋಕ್ಕಾಗತ್ತಾ?
ನಿಜ ನಿಜ.
ಅವ್ರ ಜೀವನನ ಮೂಲೆ ಗುಂಪು ಮಾಡೋಕ್ಕಾಗತ್ತಾ?
ಹೌದು, ಆಗಲ್ಲ ಆಗಲ್ಲ, ಹೌದು.
ದೇವ್ರ ಒಂದು ಅದೇ ನಾನು ಅವಾಗಲೇ ಒಂದು ಮಾತು ಹೇಳಿದ್ನಲ್ಲ, ನಮಗೆ ತಿನ್ನಕ್ಕೆ ಅನ್ನ ಇಲ್ದಿದ್ದ ಪರಿಸ್ಥಿತಿಯಿಂದ ನೋಡಿದ ಜೀವನ ಇವತ್ತು ಸಾವಿರಾರು ಜನ ಬಂದ್ರು, ಸಾವಿರಾರು ಜನ ಬಂದ್ರು ಊಟ ಐತೆ ಅಂದಾಗ ಆ ಖುಷಿ ಹೆಂಗಿರುತ್ತೆ ಹೇಳಿ?
ಹ್ಞೂ ಹಾಂ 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 ನಿಜ ನಿಜ.
ಯಾರು ಏನಾದರೂ ಮಾತಾಡ್ಕೊಳ್ಳಿ, ನನಗೆ ಯಾರಿಂದ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲ.
ಹಾಂ ಹಾಂ ಹಾಂ
ಪ್ರೀತಿ ವಿಶ್ವಾಸ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, ಜೊತೆಲಿ ಮಾಡ್ತಿರೋಂಥ ಕೆಲಸಕ್ಕೆ ಶಕ್ತಿ ತುಂಬ ಅಂತ ಕೆಲಸ ಮಾಡ್ತೀವಿ.
ಹಾಂ ನಿಜ. ಹಾಂ
ಆಮೇಲೆ ಕಾಣದಿರೋ ಕೈಗಳು ತುಂಬ ಜನ ನನ್ನ ಶಕ್ತಿಯಾಗಿ ನಿಂತಿದ್ದಾರೆ, ದೊಡ್ಡೋರು ಚಿಕ್ಕೋರು ಅಣ್ಣಂದಿರು ಅಕ್ಕಂದಿರು ಸ್ನೇಹಿತರು, ಪ್ರೀತಿ ವಿಶ್ವಾಸದಿಂದ ತುಂಬ ಜನ ಇದ್ದಾರೆ.
ಹಾಂ ಅದೇ ಅದೇ. ಹಾಂ ಹಾಂ ಅದೇ.
ಆ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದೀರಿ.
ಹಾಂ ಹಾಂ
ಏನೋ ಒಂದು ಮಾಡ್ತಾನೆ ಮಹೇಶ ಅಂತ ನಂಬಿಕೆ ಇಟ್ಟು ಒಂದಷ್ಟು ಜನ ಕಷ್ಟ ಸುಖದಲ್ಲಿ ಸಾಲ್ವಾಗಿ ಇನ್ನೂ ನನ್ಗೆ ಕೊಟ್ಟಿಲ್ಲ ಅಂದ್ರೂ ಫೋನ್ ಮಾಡಲ್ಲ, ಅಷ್ಟು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದೀವಿ ಅಂದರೆ ಒಂದಷ್ಟು ಜನಕ್ಕೆ ಒಳ್ಳೇದು ಮಾಡ್ಬೋದು ಅನ್ನೋ ಒಂದು ಮನಸ್ಥಿತಿ ಇದ್ದಾಗ, ಯಾರೋ ಕೈಲಾಗದೆ ಇರೋದು ಏನು ಮಾಡೋಕ್ಕಾಗದೇ ಇರೋದು ಯಾರೋ ನಾಲ್ಕು ಜನ ಏನೋ ಮಾತಾಡ್ತಾರೆ ಅಂದಾಗ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಅಯ್ಯೋ ನನ್ಗೆ ಅದು ಯೋಚನೆ ಮಾಡೋಕ್ಕೆ ಟೈಮು ಇಲ್ಲ, ನನ್ನ ಕೆಲಸ ನಂಗೆ ಮಾಡೋಕ್ಕೆ ಟೈಮ್ ಇಲ್ವಲ್ಲ.
ಹಾಂ ಹಾಂ ಓಕೆ. ಹಾಂ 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 ಅದೇ. ಹಾಂ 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 ಅವ್ರ ಕಡೆ ಕಿವಿ ಕೊಡಕ್ಕೆ ಹೋಗ್ಬಾರ್ದು, ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೇಕು. ನಿಜ. ಹಾಂ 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 ಹೌದು ಹೌದು.
ಇನ್ನೊಬ್ರ ಬಗ್ಗೆ ನಾಳೆ ನೋಡೋಣ ಅಲ್ಲಿ ಹೋಗೋಣ, ನೀವು ಬಂದ್ರಿ, ನಾನೊಂದಷ್ಟು ಒಳ್ಳೆ ಕಾನ್ಸೆಪ್ಟ್ ಹೇಳಿದೆ, ಇನ್ನೊಬ್ರ ಬಗ್ಗೆ ಮಾತಾಡಿದ್ವಾ?
ಹಾಂ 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 ಹೌದೌದು. ಇಲ್ಲ ಇಲ್ಲ ಇಲ್ಲ.
ಈ ಏಜಲ್ಲಿ ನಮ್ಗೇನು ಗೊತ್ತಾ, ಹಂಗೆ ಹಿಂಗೆ ಇರಬೇಕು, ನಾನಾ ಥರ ಬರ್ಬೋದು.
ಹಾಂ ಹಾಂ
ನಾವು ಹೆಂಗೆ ಬೆಳ್ಕೊಂಬಂದಿರ್ತೀವಿ ವಾತಾವರಣ ನಮ್ಮನ್ನು ಹಂಗೆ ಪುಷ್ ಮಾಡ್ಕೊಂಡು ತಿಳ್ಕೊಂಡು ಹೋಗ್ತಾ ಇರ್ತದೆ.
ಹಾಂ ಹಾಂ ಬರಾಬರ್.
ನಿಮ್ಮ ಮೈಂಡಲ್ಲಿ ಇರೋದು ಇಷ್ಟೊತ್ತು ನಿಂತ್ಕೊಂಡು ಇಷ್ಟೊಂದು ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡಬೇಕು ಅನ್ನೋದು ಅವಶ್ಯಕತೆ ಇರಲಿಲ್ಲ.
ಹಾಂ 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 ಹಾಂ
ಅಂದರೆ ನಾವು ಬೆಳ್ಕೊಂಬಂದಿದ್ದ ವಾತಾವರಣ ನಾವೇನು ಅಂತ ಕಲಿಸುತ್ತೆ, ಕರೆಕ್ಟ್ ಅಲ್ವಾ ಬ್ರದರ್?
ಹಾಂ ಅದೇ ಬರ. ಹಾಂ ಹಾಂ
ಅದರಿಂದ ನಾವು ಮಾಡೋ ಕೆಲಸ ಹೆಸರಾಗಬೇಕು ಹೊರತು ಹೆಸರಾಗಬೇಕು ಅಂತ ಕೆಲಸ ಮಾಡಬಾರ್ದು.
ಹಾಂ ಹೌದೌದು.
ನಾವು ಮಾಡ್ತಾ ಇದೀವಲ್ಲ ಕೆಲಸ, ಇದು ನಾವು ಏನು ಎಕ್ಸ್ಪೆಕ್ಟೇಷನ್ ಇಕ್ಕೊಂಬಾರ್ದು, ಮತ್ತು ಸೇವೆಯಲ್ಲಿ ಎಕ್ಸ್ಪೆಕ್ಟೇಷನ್ ಇಕ್ಕೊಂಬಾರ್ದು, ಅದು ಬಿಸ್ನೆಸ್ ಆಗ್ಬಿಡುತ್ತೆ.
ಹಾಂ ಹಾಂ ಹೌದೌದು ನಿಜ. ಹೌದೌದು.
ಈಗ ನಾವು ಕೆಲಸ ಶುರು ಮಾಡಿದೀವಲ್ಲ, ಅದ್ರಲ್ಲಿ ನಮ್ಗೆ ಎಕ್ಸ್ಪೆಕ್ಟೇಷನ್ ಇದೆ, ವಾಟರ್ ಬಿಸ್ನೆಸ್ ಅಂದರೆ ಅದರಿಂದ ಒಂದಷ್ಟು ಸಮಾಜಮುಖಿ ಕೆಲಸ ಮಾಡೋಣ ಅಂತ.
ಹಾಂ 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 ಅದೇ. ಹೌದೌದು.
ಆದರೆ ಇದ್ರಲ್ಲಿ ನಾವೇನಾದರೂ ಸೇವೆಯಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ ಕೆಲಸ ಮಾಡ್ಬೋದಲ್ಲ, ಸೇವೆ ಯಾಕೆ ಮಾಡಬೇಕು?
ಹಾಂ ಹೌದು, ಅದಕ್ಕೆ ಅದೊಂಥರ ಕೆಲಸ ಆಗಿಬಿಡತ್ತೆ, ಸೇವೆ ಅನ್ನೋಕ್ಕಾಗಲ್ಲ ಅದಕ್ಕೆ.
ಕೆಲಸ ಆಗ್ಬಿಡುತ್ತೆ. ನನಗೆ ಎಷ್ಟೋ ಜನ ಊಟಕ್ಕೆ ಎಷ್ಟು ಫಿಕ್ಸ್ ಮಾಡಿದ್ದೀರಾ ಅಂತ ಕೇಳ್ತಾರೆ.
ಹೌದು. ಹಾಂ ಹಾಂ
ಇವತ್ತುವರೆಗೂ ನಾನು ಊಟಕ್ಕೆ ಫಿಕ್ಸೇ ಮಾಡಿಲ್ಲ.
ಅಂದರೆ ಇಲ್ಲಿ ಬರೋರು ಏನೋ ಒಂದು ಕೊಡ್ಬೇಕಂದ್ರೆ ಎಷ್ಟು ಕೊಡ್ಬೇಕು ನಿಮಗೆ ಊಟದ?
ಬರೋದು ಒನ್ ಟೈಮ್ ಊಟ ಹಾಕ್ಸ್ಬೇಕು ಎಷ್ಟು ಅಂತ ಕೇಳ್ತಾರೆ.
ಹಾಂ ಹಾಂ ಅದೇ ಅದೇ ನಿಜ. ಹಾಂ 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 ಹಾಂ
ನನಗೆ ತುಂಬ ಜನ, ನನಗೆ ಹೇಳಕ್ಕೆ ತುಂಬ ಕಷ್ಟ, ಆದರೂ ಹೇಳ್ತೀನಿ ವಿಡಿಯೋ ಮುಖಾಂತರ ಅಟ್ಲೀಸ್ಟ್ ಒಂದಷ್ಟು ಜನಕ್ಕೆ ಉಪಯೋಗ ಆಗಲಿ ಅಂತ.
ಹಾಂ
ಸರ್ ನಂಗೆ ದುಡ್ಡೇ ಕೊಡೋದು ಬೇಡ, ನಾನು ಈ ಟೈಮಲ್ಲಿ ಊಟ ಬಡಿಸ್ಬೇಕು ಅಂತ ಬನ್ನಿ, ಆರಾಮಾಗಿ ಬಡಿಸ್ಬಿಟ್ಟು ಹೋಗಿ.
ನಿಜ ನಿಜ.
ಬರ್ತಡೇ ಮಾಡ್ಕೊಬೇಕು ಅನ್ಸುತ್ತಾ, ಆರಾಮಾಗಿ ಬಂದು ಬರ್ತಡೇ ಮಾಡ್ಕೊಂಡೋಗಿ.
ಒಳ್ಳೇದು. ಹಾಂ ಹಾಂ ಹ್ಞೂ
ನೀವೇನೋ ಊಟ ಹಾಕಬೇಕು, ಏನೋ ಕೊಡಬೇಕು, ಬಂದು ನೀವು ಏನೋ ಹಣ್ಣು ಹಂಪಲು ಕೊಡಬೇಕು, ನಾನಾ ಥರ ಐಟಮ್ ಕೊಡಬೇಕು, ನಾವಿಲ್ಲ ದುಡ್ಡು ಕೊಡಬೇಕು, ನಾವು ಹಂಗಿದ್ದೇನೆ ಬರ್ತಡೇ ಮಾಡ್ಕೊಬೇಕು ಅನ್ನೋ ಥರ ಏನೂ ಇಲ್ಲ.
ಹಾಂ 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 ಅದೇ ಅದೇ.
ಆಮೇಲೆ ಕೆಲವರೆಲ್ಲ ಹೇಳ್ತಾರೆ ನಮ್ಮ ಕೈಯಿಂದ ಏನೋ ಒಂದಷ್ಟು ಅಮೌಂಟ್ ಕೊಡಬೇಕು ಅಂತ.
ಹ್ಞೂ ಹ್ಞೂ
ನೀವು 100 ರೂಪಾಯಿ ಕೊಟ್ಟರು ಖುಷಿನೇ ಹೇಳೋದು.
ಹಾಂ ಹಾಂ ಅದೇ ಅದೇ. ಹೌದೌದು.
ಯಾಕೆ ಮಾತು ಹೇಳ್ತೀನಿ ಅಂದರೆ, ನಾವು ಊಟಕ್ಕೆ ಟಿಫನ್ಗೆ ಏನಕ್ಕೂ ಫಿಕ್ಸ್ ಮಾಡಿಲ್ಲ.
ಹಾಂ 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 ಅವ್ರ ಒಂದು ಕೈಲಾದಷ್ಟು ಅವ್ರ ಸಹಾಯ ಮಾಡ್ಬೇಕು ಅನ್ಕೊಂಡಷ್ಟು ಅವ್ರು ಮಾಡ್ಬೋದು, ಅವ್ರ ಇಷ್ಟ ಅದು.
ಇಲ್ಲ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಮಾಡ್ಲೇಬೇಕಂತೇನಿಲ್ಲ.
ಅದೇ ಮಾಡ್ಲೇಬೇಕಂತೇನಿಲ್ಲ ಇಲ್ಲಿ. ಹಾಂ ಹಾಂ, ಅದೇ ನಿಜ.
ನಾನು ಏನಕ್ಕೆ ಮಾತು ಹೇಳ್ತೀನಿ, ತುಂಬ ಜನ ಫೋನ್ ಮಾಡ್ತಾರೆ, ಇಲ್ಲ ಸರ್ ಫಿಕ್ಸ್ ಮಾಡಿ ಹೇಳಿ, ಪರವಾಗಿಲ್ಲ ಫಿಕ್ಸ್ ಮಾಡಿ, ಇಷ್ಟು ಹೇಳಿ, ಎಷ್ಟು ಕೊಡ್ಬೇಕು ನಮ್ಗೆ ಗೊತ್ತಿಲ್ಲ, ಕಡಿಮೆ ಆಗುತ್ತೆ ಅಂತ.
ಹಾಂ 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 ಹಾಂ, ಅದೇ ಅದೇ. ಹಾಂ ಹಾಂ ಹಾಂ
ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿರೋದೆಲ್ಲ ನಮ್ಮನೆಯವರು.
ಹಾಂ ಹಾಂ ಹಾಂ
ನಮ್ಮನೆಯವರು ಅಂದಾಗ ರಸ್ತೆಯಿಂದ ಯಾರು ಇಲ್ದೇ ಇರೋದು ನಾವು ಕರ್ಕೊಂಡ್ಬಂದು ಬರೋ ಮುಂಚೆ ಅವ್ರು ಬೇರೆಯವ್ರಾಗಿರ್ತಾರೆ ಹೇಳೋದು.
ಹಾಂ ಹಾಂ, ಹೌದು. ಹಾಂ ಹಾಂ
ಇಲ್ಲಿ ಕರ್ಕೊಂಡು ಬಂದಾದ್ಮೇಲೆ ಬಾಗಿಲು ಒಳಗಡೆ ಅಲ್ಲಿ ನಾವು ವೀಡಿಯೋ ಮಾಡಿ ಕರ್ಕೊಂಡ್ ಬರೋ ಬಂದಾದ್ಮೇಲೆ ನಮ್ಮನೆಯವ್ರಾಗ್ಬಿಡ್ತಾರೆ.
ಹಾಂ, ಹೌದು, ನಿಜ ಅದು.
ನಾನು ಅದೇ ಮಾತು ಹೇಳಿ ಕರ್ಕೊಂಡ್ ಬಂದಿರ್ತೀನಿ.
ಹೌದು,
ಈಗ ನಮ್ಮನೆಯವ್ರಿಗೆ ನಾನೇ ಒಬ್ಬೊಬ್ರಿಗೆ ಊಟಕ್ಕೆ ಇಷ್ಟು ಅಂತ ಹೇಳೋಕ್ಕಾಗತ್ತಾ?
ಆಗಲ್ಲ, ಬರಲ್ಲ ಬರಲ್ಲ.
ಆಗಲ್ಲ ಅಲ್ವಾ?
ಹೌದು,
ಅದೇ ಕಾರಣದಿಂದ ಊಟಕ್ಕೆ ಫಿಕ್ಸೇ ಮಾಡಿಲ್ಲ.
ಅದೇ ಅದೇ.
ನಿಮ್ಗೆ ಏನು ಅನ್ಸುತ್ತೋ, ನೀವೇನು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಬರ್ತಡೇನ ಬನ್ನಿ ಊಟ ಬಡಿಸಿ.
ಹಾಂ,
ಎಷ್ಟೋ ಜನ ಸೀರಿಯಸ್ ಆಗಿ ಹೇಳ್ತೀರಿ, ಖುಷಿಯಿಂದ ಬಂದು ಊಟ ಬಡಿಸ್ಬಿಟ್ಟು ಹೋಯ್ತದೆ.
ಅದೇ ಅದೇ. ಹಾಂ ಹಾಂ ಹಾಂ
ನಾನು ಫೋನ್ ಮಾಡು ಕೇಳಲ್ಲ, ನನಗೆ ಇಷ್ಟು ಕೊಡಿ ಅಂತಲೂ ಕೇಳಲ್ಲ.
ಹಾಂ ಹಾಂ, ನಿಜ ನಿಜ ಅದು. ಹಾಂ ಹಾಂ, ಅದೇ.
ಅದು ಫಿಕ್ಸೇ ಮಾಡಿಲ್ಲ. ನನಗೆ 10-10 ನಿಮಿಷ ಬಿಡಲ್ಲ, ನಾವು ಊಟ ಬಡಿಸ್ಬೇಕು, ಅದು ನಮ್ಮಿಂದನೇ ಆಗಿರಬೇಕು, ಮತ್ತು ಶಾರ್ಟೇಜ್ ಬಂದ್ಬಿಡುತ್ತೆ ಅಂತ ತುಂಬ ಜನ ಒತ್ತಿ ಒತ್ತಿ.
ಹಾಂ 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 ಹಾಂ.